ಈಗ ನಮ್ಮ ಜೊತೆ ಇದ್ದಾರೆ ನಾರಾಯಣ ಬಾಳಿಲ ಅವರು. ಅವರು ಹೊಸ ಕೆಲವು ಪ್ರಯೋಗಗಳನ್ನು ಮಾಡಿದವರು. ಪ್ರಯೋಗ ಅಂತ ಹೇಳಿದರೆ ಕೃಷಿಯಲ್ಲೆಲ್ಲ, ಕೃಷಿಯ ಉಪ ಉತ್ಪನ್ನಗಳಲ್ಲಿ ಅದರ ಒಂದು ಬೇರೆ ಬೇರೆ ರೀತಿಯಲ್ಲಿ ಕೃಷಿಯ ಉತ್ಪನ್ನಗಳಿಂದ ಆಗುವಂತಹ ತಿಂಡಿಗಳನ್ನು ಈಗ ಮಾಡ್ತಾ ಇರುವವರು. ಒಟ್ಟಾರೆಯಾಗಿ ಅವರ ಕೃಷಿ ಅನುಭವ ಜೊತೆಗೆ ಈ ಉತ್ಪನ್ನಗಳನ್ನು ಅವರು ಪ್ರಾರಂಭ ಮಾಡಿದ್ದು ಮತ್ತು ಮಾಡ್ತಾ ಇರುವುದನ್ನು ಕೇಳಿ ತಿಳಿಯೋಣ. ನಮಸ್ಕಾರ ನಾರಾಯಣ ಬಾಳಿಲ ಅವರೇ.
ನಮಸ್ಕಾರ.
ಮೂಲತಃ ನೀವು ಕೃಷಿಕರಲ್ಲ, ಯಾಕಂತ ಹೇಳಿದರೆ ನೀವು ಮೂಲತಃ ಹೊಸದಿಗಂತ ಪೇಪರಲ್ಲಿ ಫೋಟೋಗ್ರಾಫರ್ ಆಗಿದ್ದವರು.
ಹೌದು,
ಈ ಸುಮಾರು ಎಷ್ಟು ವರ್ಷಗಳ ಕಾಲ ನಿಮ್ಮ ಉದ್ಯೋಗ?
ನಾನು ಹದಿನೈದು ವರ್ಷ ಹೊಸದಿಗಂತದಲ್ಲಿ ಫೋಟೋ ಜರ್ನಲಿಸ್ಟಾಗಿ ವರ್ಕ್ ಮಾಡಿದ್ದೇನೆ.
ಹ್ಞೂ, ಅದು ಸರಿ.
ಫೋಟೋಗ್ರಫಿ, ರಿಪೋರ್ಟಿಂಗ್ ಎರಡು ಮಾಡ್ತಾಯಿದ್ದೆ.
ಹೇಗಿತ್ತು?
ನನಗೆ ಅದು, ನಾನು ಪತ್ರಿಕೋದ್ಯಮದಲ್ಲಿ ಪದವಿ ಮಾಡಿ ಆಮೇಲೆ ಫೋಟೋಗ್ರಫಿಯಲ್ಲಿ ಡಿಪ್ಲೊಮಾ ಮಾಡಿ, ನನಗೆ ಅದು ಭಾಳ ಆಸಕ್ತಿಯ ಒಂದು ಕ್ಷೇತ್ರ. ಸಣ್ಣದಿರುವಾಗಲೇ ನಾನು ಕಾಲೇಜು ಶಾಲೆಗೆ ಹೋಗುವಾಗಲೇ ಫೋಟೋಗ್ರಫಿಯಲ್ಲಿ ಒಂದು ಭಾರಿ ಆಸಕ್ತಿ ಇತ್ತು.
ಹಾಂ
ಹಾಗೆ ಅದನ್ನು ಮುಂದುವರಿಸಿಕೊಂಡು ಬಂದು ಪತ್ರಿಕೆಗೆ ಸೇರಿದೆ. ಹದಿನೈದು ವರ್ಷ ಭಾಳ ಒಂದು ಖುಷಿಯ ಇದಿತ್ತು. ಆಮೇಲೆ ಊರಲ್ಲಿ ನಮಗೆ ತೋಟ ಇದು ವ್ಯವಸ್ಥೆ ಇತ್ತು, ಕೃಷಿ ತೋಟ ಇದು ಮಿಶ್ರ ಬೆಳೆ ಕೃಷಿ ಇತ್ತು.
ಹಾಂ ಕೃಷಿ ಇಲ್ಲದ್ದಲ್ಲ ಅದನ್ನು.
ತಂದೆ ನೋಡಿಕೊಂಡು ಬರ್ತಾ ಇದ್ದರು.
ಹ್ಞೂ
ಎರಡು ಸಾವಿರದ ಹನ್ನೊಂದರ ವೇಳೆಗೆ ನನಗೆ ಅಂದರೆ ಊರಲ್ಲಿ ತಂದೆಗೆ ವಯಸ್ಸಾದ ಕಾರಣ ನೋಡಲಿಕ್ಕೆ ಕಷ್ಟ ಆಗ್ತದೆ, ಬರಬೇಕು ಅಂತೇಳಿ ಅವರು ಒಂದು ಅಪೇಕ್ಷೆ ಇತ್ತು.
ಹ್ಞೂ ಹ್ಞೂ ಹ್ಞೂ
ಹಾಗೆ ನಾನು ಇಲ್ಲಿ ರಿಸೈನ್ ಮಾಡಿ ಊರಿಗೆ ಹೋದೆ.
ಹ್ಞೂ
ಊರಿಗೆ ಹೋಗಿ ಅಲ್ಲಿ ಕೃಷಿ ಇದರಲ್ಲಿ ತೊಡಗಿಸ್ಕೊಳ್ತಾ ಇದ್ದೆ ತೊಡಗಿಸಿಕೊಂಡೆ.
ತೊಡಗಿಸಿಕೊಂಡ್ರಿ. ಈಗ ನಿಮ್ಮ ತಂದೆಯವರು ಕೂಡ ಕೃಷಿಕರು ಆಗಿದ್ದರೂ ಕೂಡ ಅವರು ಶಾಲೆಯ ಮಾಸ್ಟರ್ ಆಗಿದ್ದವರು, ಪರಮೇಶ್ವರ ಭಟ್ ಬಾಳಿಲ ಅವರು.
ಹೌದೌದು ಹೌದೌದು.
ಅವರು ನಮ್ಮ ಆಕಾಶವಾಣಿಯಲ್ಲೂ ಕೂಡ ಒಬ್ಬರು ಕಲಾವಿದರಾಗಿ ಅವರ ಕಾರ್ಯಕ್ರಮಗಳನ್ನೆಲ್ಲ ಕೊಟ್ಟಿದ್ದಾರೆ. ಈಗ ಅವರು ಕೂಡ ಒಂದು ಕೃಷಿಯನ್ನು ಪೂರ್ತಿಯಾಗಿ ಅದನ್ನು ಮಾಡ್ತಾ ಇದ್ರ ಹೇಗೆ?
ಶಿಕ್ಷಕ ಇದರ ಕೆಲಸದೊಟ್ಟಿಗೆ ಕೃಷಿಯನ್ನು ಭಾಳ ಚೆನ್ನಾಗಿ ಇದು ಮಾಡಿಕೊಂಡು ಸ್ವತಃ ಅವರು ಒಳ್ಳೆ ಕೆಲಸ.
ಬ
ಶಾಲೆಯಿಂದ ಬರುವಾಗಲೇ ಬಟನ್ ದಾರಿಯಲ್ಲೇ ಅಂಗಿ ಬಟನ್ ತೆಗೆದುಕೊಂಡು ಬರುವಂಥ ಸ್ವಭಾವ ಅವರದ್ದು.
ಸರಿ, ಹಾಗೆ ಮಾಡ್ತಾ ಇದ್ರು ಕೃಷಿಯನ್ನು ಕೂಡ.
ಹೌದೌದೌದು
ನೀವು ಅವರಿಗೆ ಅನಿವಾರ್ಯವಾಗಿ ಸಹಾಯ ಮಾಡಲಿಕ್ಕೆ ಹೋಗಬೇಕಾಯಿತು.
ಹೌದೌದು ಹೋಗಬೇಕಾಯ್ತು.
ಆಗ ಈ ಕೆಲಸ ಬಿಟ್ಟು ಹೋಗುವಾಗ ಬೇಜಾರಾಗಲಿಲ್ವಾ?
ಆ ಬೇಜಾರು ಸ್ವಲ್ಪ ಆಗಿತ್ತು ನನಗೆ. ಅಂದರೆ ಕೃಷಿಯಲ್ಲಿ ಭಾಳ ಆಸಕ್ತಿ ಇದ್ದದ್ರಿಂದ ನಾನು ಹೋಗುವಂತ ಇದು ಮಾಡಿದೆ.
ಹ್ಞೂ. ಈಗ ಅಲ್ಲಿಗೆ ಹೋಗುವಾಗ ಮೊದಲು ಕೃಷಿಯಲ್ಲಿ ಏನು ಕೃಷಿ ಇತ್ತು ನಿಮಗೆ?
ಅದೇ ಅಲ್ಲಿ ಇರುವಾಗ ನಾನು ಹೋಗುವಾಗ ಅಡಿಕೆ, ತೆಂಗು, ಮತ್ತು ಅದರ ಜೊತೆಗೆ ಬಾಳೆ, ಕಾಳುಮೆಣಸು, ಗೇರು ಬೀಜ, ಈ ರೀತಿಯ ಕೃಷಿ ಇತ್ತು.
ಹ್ಞೂ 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 ಸುಮಾರು ನೀವು ಒಂದು ಹನ್ನೆರಡು ಹದಿಮೂರು ವರ್ಷಗಳ ಕಾಲ ಈಗ ಕೃಷಿ ಮಾಡಿಕೊಂಡು ಬಂದಿದ್ದೀರಿ ಅಲ್ಲಿ, ಎರಡು ಸಾವಿರದ ಹನ್ನೊಂದರಲ್ಲಿ ಹೋದ್ದು ಅಂತ ಹೇಳಿದರೆ.
ಹೌದು ಹೌದು.
ಒಟ್ಟಾರೆಯಾಗಿ ಈ ಕೃಷಿಯ ಒಂದು ವ್ಯವಸ್ಥೆಗಳು ಸರಿಯಾಗಿ ನಡೀತದೆ ಅಂತ ನಿಮಗೆ ಅನ್ನಿಸ್ತಾ ಹೇಗೆ?
ಎರಡು ಸಾವಿರದ ಹನ್ನೊಂದರ ನಂತರ ಹೋಗಿ ಈಗ ನನ್ನ ಹತ್ರ ಕೃಷಿ ಆ ಆ ಕೃಷಿ ಜಾಗ ಇಲ್ಲ.
ಹ್ಞೂ ಹ್ಞೂ
ಎರಡು ಸಾವಿರದ ಹನ್ನೊಂದರಿಂದ ಒಂದು ನಾಲ್ಕು ಮೂರು ವರ್ಷ ನಾನಲ್ಲಿ ಕೃಷಿ ಮಾಡಿದೆ.
ಹ್ಞೂ
ತಂದೆಗೆ ಒಂದು ಅಸೌಖ್ಯದಿಂದಾಗಿ ತಂದೆ ನಿಧನಾದರು.
ಹ್ಞೂ ಹ್ಞೂ
ಮತ್ತು ಅವರು ಇರುವಾಗಲೇ ಅದನ್ನೊಂದು ಎಲ್ರಿಗೂ ನಾಲ್ಕು ಜನ ಮಕ್ಕಳು ನಾವು, ಎಲ್ರಿಗೂ ಒಂದು ಇದು ಪಾಲಿನ ವ್ಯವಸ್ಥೆ ಆಗಬೇಕು ಅಂತೇಳಿ ಹಾಗೆ ಆ ಜಾಗ ಒಂದು ಅನಿವಾರ್ಯವಾಗಿ ಕೊಡಬೇಕಾಯಿತು.
ಪಾಲು ಹ್ಞೂ
ಅದು ಒಂದು ಕೊಡಬೇಕು ಅಂತ ಕೊಟ್ಟದ್ದಲ್ಲ, ಒಂದು ನಮಗೆ ಮನಸ್ಸಿಲ್ಲದಿದ್ದರೂ ಕೊಡುವಂತಹ ಪರಿಸ್ಥಿತಿ ಬಂತು.
ಬಂತು.
ಹಾಗೆ ಆಮೇಲೆ ನಾನು ಒಂದು ಸ್ಟುಡಿಯೋ ಮಾಡಿದೆ, ಮತ್ತು ನೆಟ್ಟಾರು ಅಂತ ಹೇಳುವಲ್ಲಿ ಒಂದು ಸಣ್ಣ ಜಾಗ ಮಾಡಿ ಅಲ್ಲಿ ಈಗ ಇದು ನನ್ನದು ಸಾಧ್ಯವಾದಷ್ಟು ಕೃಷಿ.
ಹ್ಞೂ
ಮತ್ತು
ಅಲ್ಲಿ ಎಷ್ಟು ಜಾಗ ಇದೆ, ಏನು ಮಾಡ್ತಾ ಇದ್ದೀರಿ?
ಅಲ್ಲಿ ಒಂದು ಹದಿನೇಳು ಸೆಣಸು ಜಾಗ ಇದೆ.
ಹಾಂ
ತರಕಾರಿ ಕೃಷಿ ಮತ್ತು ಅರಸಿನ ಬೆಳೆಯುವಂಥದ್ದು, ಶುಂಠಿ, ಮತ್ತು ಈ ಒಂದು ಹದಿನೇಳು ಸೆಣಸಲ್ಲಿ ಇದು ಗ್ರೋ ಬ್ಯಾಗ್ ಮತ್ತು ಇಂಥದ್ರಲ್ಲೆಲ್ಲ ಏನು ಸಾಧ್ಯ ಅದನ್ನೆಲ್ಲ ಮಾಡ್ತಾ ಇದ್ದೇನೆ.
ಹ್ಞೂ ಏನು ಮಾಡಬಹುದು ಮಾಡ್ತಾ ಇದ್ದೀರಿ? ಎಷ್ಟು ವರ್ಷಗಳಿಂದ ಮಾಡ್ತಾ ಇದ್ದೀರಿ?
ಇದೊಂದು ಎಂಟು ವರ್ಷದಿಂದ ಹೀಗೆ ಮಾಡ್ತಾ ಇದ್ದೇನೆ. ಎಂಟು ವರ್ಷದಿಂದ.
ಆಹಾ. ಈ ಥರ ಕೃಷಿಯನ್ನು ಬಿಟ್ಟು ಇಲ್ಲಿಗೆ ಬಂದ್ರಿ. ಹದಿನೇಳು ಸೆಂಟ್ಸ್ ಜಾಗ ಅಂತ ಹೇಳುವಾಗ ಇಲ್ಲಿ ಏನು ಮಾಡುವುದಿಲ್ಲ ಅಂತ ಯೋಚನೆ ಮಾಡದೆ ಇದಕ್ಕೆ ಇಳ್ದದ್ದು ಹೇಗೆ?
ಅದು ಹದಿನೇಳು ಸೆನ್ಸಲ್ಲಿ ನನಗೆ ನನ್ನ ಕೃಷಿಯ ಒಂದು ಆಸಕ್ತಿಗೆ ಭಾಳ ಹದಿನೇಳು ಸೆನ್ಸ್ ಭಾಳ ಕಡಿಮೆ ಆಯಿತು.
ಹ್ಞೂ
ಯಾಕಂತೇಳಿದರೆ ನನಗೆ ಅದರಲ್ಲಿ ಅಷ್ಟು ಸಹ ಒಂದು ಆಸಕ್ತಿ ಇದೆ ಕೃಷಿಯಲ್ಲಿ.
ಹ್ಞೂ
ಈಗ ಆದರೆ ನಾನು ಅದರ ಜೊತೆಗೆ ಒಂದು ಸ್ಟುಡಿಯೋ ಮಾಡಿ ಮಾಡಿಕೊಂಡಿದ್ದೇನೆ, ಮತ್ತು ಬೇರೆ ಇನ್ನೊಂದು ಒಂದು ಕೃಷಿ ಜಾಗ ಒಂದು ಎರಡು ಎಕರೆ ಏನಾದರೂ ಮಾಡಬೇಕು ಅಂತ ಆಸೆ ಇದೆ.
ಹ್ಞೂ ಅಲ್ಲಿ ನೀವೀಗ ಬೆಳೆಸಲಿಕ್ಕೆ ಈ ಥರ ಈಗ ಹದಿನೇಳು ಸೆಂಟ್ಸ್ ಜಾಗ ಅಂತ ಹೇಳಿದ್ರೆ ಒಂದು ಕೃಷಿ ಭೂಮಿ ಅಂತ ನಾವು ಹೇಳಲಿಕ್ಕೆ ಆಗೋದಿಲ್ಲ.
ಹೌದು
ಅಂಥ ಸಂದರ್ಭದಲ್ಲಿ ಈ ಥರದ್ದೆಲ್ಲ ಒಂದು ಏಳೆಂಟು ವರ್ಷದಿಂದ ಬೆಳೆಸ್ತೀರಿ ಅಂತ ಹೇಳಿದ್ರಿ.
ಹೌದು.
ಇದಕ್ಕೆ ಮೂಲತಃ ಪ್ರೇರಣೆ ಏನು ಮತ್ತು ಇದನ್ನು ಏನು ಮಾಡ್ಬೋದು ಅಂತ ನಿಮ್ಮ ತಲೆಯಲ್ಲಿ ಇತ್ತು ಅವಾಗ?
ಒಂದು ಆವಾಗ ನಾನು ಅಲ್ಲಿ ಜಾಗ ಬಂದು ಕೂತಾಗ ಏನಾದರೂ ಮಾಡುವಂತೇಳಿ ಹಾಗೆ ಇದು ಕಾಣಿತ್ತು.
ಹ್ಞೂ
ಇನ್ನೂ ಸಹ ಅದಕ್ಕೆ ಮತ್ತು ಸಹ ಒಂದು ಜಾಸ್ತಿ ಒಂದು ಸ್ಪೀಡಪ್ ಆದದ್ದಂದರೆ ಕೊರೋನಾ ಟೈಮಲ್ಲಿ ನಮಗೆ ಸ್ಟುಡಿಯೋ ಬಾಗಿಲಾಕಬೇಕಾಗಿ ಬಂತು, ಮನೆಯಲ್ಲಿ ಕೂತ್ಕೊಳ್ಳೋ ಪರಿಸ್ಥಿತಿ.
ಹ್ಞೂ ಹ್ಞೂ ಹ್ಞೂ
ಆವಾಗ ಇದು ಸುಮ್ಮನೆ ಕೂತ್ಕೊಂಡು ಎಂತ ಮಾಡೋದು ಮನೆಯಲ್ಲಿ.
ಹ್ಞೂ
ಹಾಗೆ ಇದು ಕೃಷಿ, ಇದು ತರಕಾರಿ ಮಾಡೋದು, ಅರಸಿನ ಇದು ಬೆಳೆಯುವಂಥದ್ದು ಅಥವಾ ಶುಂಠಿ, ಈ ಥರದ ಬಾಳೆ, ಇದು ಸ್ವಲ್ಪ ಮತ್ತು ಸಹ ಜಾಸ್ತಿ ಅದಕ್ಕೆ ಒಂದು ಇದು ಮಾಡಿದೆ.
ಹ್ಞೂ
ಅಷ್ಟು ಕಡಿಮೆ ಜಾಗ ಆದರೂ ಸಹ ಈಗ ಎಲ್ಲ ಸಾವಯವ ಅರಶಿನ ಎಲ್ಲ ಚೆನ್ನಾಗಿ ಬರ್ತದೆ ಗ್ರೋಬಲಿಂಗಲ್ಲಿ, ಮತ್ತು ಅದಕ್ಕೆ ಒಳ್ಳೆ ಬೇಡಿಕೆ ಇದೆ.
ಹ್ಞೂ ಹಾಂ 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 ಏನೆಲ್ಲ ಮಾಡಿ ಬೆಳೆ ನೀವು ಮಾರ ಮಾರಾಟ ಮಾಡ್ತೀರಿ ಅಲ್ಲಿ?
ಹಾಗೆ ನನಗೆ ಅದು ಈ ಅರಶಿನ ಮಾಡಿ ಇದು ಮಾರಾಟ ಮಾಡಿದೆ.
ಹ್ಞೂ
ಆಮೇಲೆ ಮಾವು ಶುಂಠಿ ಅಂತ ಇದೆ, ಅದು ಇದು ಮಾಡಿದೆ.
ಹಾಂ ಹೌದು. ಹ್ಞೂ
ಮತ್ತು ಒಂದು ಈಗ ಇಲ್ಲ ಆ ಮರ, ಒಂದು ಮಾವಿನ ಮರ ಇತ್ತು, ಅದರದ್ದು ಇದು ಮಾವಿನ ಇದು ಆ ರೀತಿಯ ಪ್ರಾಡಕ್ಟ್ ಇದಿತ್ತು.
ಹ್ಞೂ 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 ಚಿಕ್ಕ ಚಿಕ್ಕ ವ್ಯವಸ್ಥೆಗಳು ಅದನ್ನೆಲ್ಲ ಮಾರಾಟ ಮಾಡ್ತಾಯಿದ್ರಿ.
ಚಿ ಹೌದು ಮಾಡ್ತಾಯಿದ್ದೆ.
ಆಮೇಲೆ ಈಗ ನೀವು ಈ ವ್ಯಾಲ್ಯೂ ಎಡಿಷನ್ ಅಥವಾ ಈ ಹೊಸ ಕೃಷಿಯ ಉತ್ಪನ್ನಗಳ ವ್ಯಾಲ್ಯೂ ಎಡಿಷನ್ ಅಂತ ನಾವೇನು ಕರಿತೇವೆ, ಅದನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದು ಹೇಗೆ ಮತ್ತು ಯಾಕೆ?
ಹೌದು ಹೌದು. ಅದಕ್ಕೆ ಕಾರಣ ಅಂದರೆ ನನ್ನಲ್ಲಿ ಈ ಈ ರೀತಿಯ ಒಂದು ಏನಾದರೂ ಮಾಡಬೇಕು ಅಂತ ಹೇಳುವ ಒಂದು ಉಮೇದಿತ್ತು.
ಹ್ಞೂ
ಮತ್ತು ನನ್ನ ಶ್ರೀಮತಿಯವರು ಸಹ ಏನಾದರೂ ಮಾಡುವ ಬೇರೆ ಟೈಮಲ್ಲಿ ಸ್ಟುಡಿಯೋ ಬಿಟ್ಟು ಸಂಜೆ ಬಂದಾಗ ಅಥವಾ ಒಂದು ಸೈಡ್ ಬಿಸ್ನೆಸ್ಸು ತಿನ್ನುವಂಥ ಐಟಮಿಗೆ ಚೆನ್ನಾಗಿ ಮಾಡಿದರೆ ಸಾವಯವ ಇದು ಪ್ರಾಡಕ್ಟ್ಗಳು ಒಳ್ಳೆ ಡಿಮಾಂಡ್ ಇದೆ ಅಂತ ಹೇಳುವಂಥದ್ದು ನನಗೆ ಅದರ ಒಂದು ಅರಿವಿತ್ತು.
ಹ್ಞೂ ಒಂದು ಸೈಡ್ ಬಿಸ್ನೆಸ್ ಡಿಮಾಂಡ್ ಉಂಟು.
ಹಾಗೆ ಆ ಇದನ್ನು ಮಾಡುವಂತೇಳಿ ಒಂದು ಆಲೋಚನೆ ಇತ್ತು. ಒಂದು ದಿನ ಅದಕ್ಕೊಂದು ಒಂದು ಪುಷಪ್ ಸಿಕ್ತು.
ಹೇಗೆ?
ನಾನು ನನ್ನ ಅಕ್ಕನ ಮನೆಯಲ್ಲಿ ಒಂದು ಒಳ್ಳೆಯ ಮಾವಿನ ಮರ ಇತ್ತು, ಅದರದ್ದು ಒಂದು ಮಿಡಿ ಕುಯ್ದು ಒಂದು ಉಪ್ಪಿನಕಾಯಿ ಮಾಡಿದೆ. ಆ ಬಗ್ಗೆ ನಾನು ನನ್ನ ಮಿತ್ರ ಇಲ್ಲಿ ಮಾಲಿಂಗ ಭಟ್ ಅಂತ ಇದ್ದಾರೆ, ಅವರ ಮನೆಯಲ್ಲಿ ಕೂತು ಮಾತಾಡ್ತಾ ಇದ್ದಾಗ ಇನ್ನೊಬ್ಬರು ನನ್ನ ಬಹಳ ಆತ್ಮೀಯರು ಶಿವಪ್ರಸಾದ್ ಕಟ್ಟ ಅಂತ ಇದ್ದಾರೆ, ಅವರಿಗೆ ಫೋನ್ ಮಾಡಿ ಮಾತಾಡಿದಾಗ ಅವರು ಉಪ್ಪಿನಕಾಯಿ ವಿಷಯವನ್ನು ಹೀಗೆ ಪ್ರಸ್ತಾಪ ಮಾಡಿದ್ದು ನಾನು.
ಹಾಂ
ಅವರು ಕೂಡಲೇ ಹೇಳಿದರು, ನೀನು ಎಷ್ಟು ಮಾಡಿದೆ ಅಷ್ಟು ಸಹ ನನಗೆ ಬೇಕು, ಅದಲ್ಲದೆ ನೆಕ್ಸ್ಟ್ ಇಯರ್ ನೀನು ಒಂದು ಐವತ್ತು ಕೆ ಜಿ ನನ್ನ ಲೆಕ್ಕದಲ್ಲಿ ಮಾಡು, ಅದಕ್ಕೆ ಸಹ ಜನ ಇದ್ದಾರೆ.
ಹ್ಞೂ ಹ್ಞೂ ಅಂತ ಹೇಳಿ ಮೊದಲಿಗೆ ಎಷ್ಟು ಮಾಡಿದ್ದು ನೀವು?
ನಾನೊಂದು ಹದಿನೈದು ಕೆ ಜಿ ಮಾಡಿದ್ದೆ.
ಹ್ಞೂ
ಅವರಿಗೆ ಅದರಲ್ಲಿ ಐದು ಕೆ ಜಿ ಕೊಡಲಿಕ್ಕೆ ಆಯ್ತಷ್ಟೆ.
ಓ
ನಾನಂದರೆ ಒಂದು ನನ್ನ ಅಕ್ಕನ ಮನೆ ಹತ್ರ ಮತ್ತು ಬೇರೆ ಇವರಿಗೆ ಕೊಟ್ಟಾಗ ಅವರು ಒಂದು ತಗೊಂಡವರು, ಮತ್ತೆ ಪುನಃ ಇದು ಅವರ ಮಗಳಿಗೆ ಕಳಿಸಲಿಕ್ಕೆ, ಅವರ ಸಂಬಂಧದವರಿಗೆ ಕಳಿಸಲಿಕ್ಕೆ, ಈ ರೀತಿ ಇದು ಒಬ್ಬೊಬ್ಬರು ಒಂದೊಂದು ಡಿಮಾಂಡ್ ಬಂತು, ಅರ್ಧ ಕೆ ಜಿ ಕೊಡಿ, ಒಂದು ಕೆ ಜಿ ಕೊಡಿ ಕೊಡಿ ಅಂತೇಳಿ.
ಹ್ಞೂ ಹಾಂ ಡಿಮಾಂಡ್ ಬಂತು,
ಹಾಗೆ ಅದರಿಂದ ನನಗೆ ಒಂದು ಸಕ್ಸಸ್ ಆಗ್ತದೆ, ಸೇಲ್ ಆಗ್ತದೆ ಅಂತೇಳುವಂಥ ಒಂದು ಇದು ಧೈರ್ಯ ಬಂತು.
ಸೇಲ್ ಆಗ್ತದೆ. ಹ್ಞೂ ಸರಿ, ಈಗ ಉಪ್ಪಿನಕಾಯಿ ಮಾಡುವ ಅಂತ ಹೇಳಿ ಪ್ರಾರಂಭ ಮಾಡಿ ಉಪ್ಪಿನಕಾಯಿ ಮಾಡಿದ್ರಿ. ಮರು ವರ್ಷ ಕೂಡ ಐಡಿಯಾ ಬಂತು ನಿಮಗೆ.
ಹೌದು ಹೌದು.
ಅದರ ಜೊತೆಗೆ ಇನ್ನೇನಾದರೂ ಮಾಡುವ ಅಂತ ಹೇಳಿ ಯೋಚನೆ ಹೇಗೆ ಬಂದದ್ದು?
ಅದು ಬರಲಿಕ್ಕೆ ಕಾರಣ ಅಂದರೆ ಮಂಗಳೂರಲ್ಲಿ ಸಾವಯವ ಸಂತೆ ಉಂಟು.
ಹ್ಞೂ
ಈ ಸಂತೆಯ ಇದು ಬಗ್ಗೆ ನನಗೆ ಗೊತ್ತಿತ್ತು. ಅಲ್ಲಿ ರತ್ನಾಕರ್ ಅಂತ ಇದ್ದಾರೆ, ಅವರು ಒಂದು ಎರಡು ವರ್ಷ ಮೊದಲಿಂದಲೇ ಹೇಳ್ತಾ ಇದ್ರು, ಬಾಳೆಲ್ಲರ ನೀವು ತಿಂಗಳಲ್ಲಿ ಎರಡು ಸಂಡೆ ಆದರೂ ಬಂದರೆ ಸಾಕು, ನಿಮ್ಮ ವಸ್ತುಗಳನ್ನು ತೆಕ್ಕೊಂಡು ಬನ್ನಿ, ಒಳ್ಳೆ ಡಿಮಾಂಡ್ ಇದೆ, ಪ್ರಿಸರ್ವೇಟಿವ್ ಇಲ್ಲದೆ ಮಾಡುವಂಥ ವಸ್ತುಗಳಿಗೆ ಡಿಮಾಂಡ್ ಇದೆ, ನೀವು ಬನ್ನಿ ಅಂತೇಳಿ ಹೇಳ್ತಾ ಇದ್ರು.
ಹ್ಞೂ
ನಾನು ಹಾಗೆ ಫಸ್ಟಿಗೆ ನಾನೊಂದು ಊರ ನೆಲ್ಲಿಕಾಯಿಯ ಸೀಸನ್ ಆವಾಗ, ಹಾಗೆ ನಾನೊಂದು ಐವತ್ತು ಕಿಲೋ ನೆಲ್ಲಿಕಾಯಿ ತಂದು ಅದರದ್ದೊಂದು ಲೇಹ ಮಾಡಿದೆ, ಸಾವಯವ ಬೆಲ್ಲ ಹಾಕಿ ಲೇಹ ಮಾಡಿದೆ.
ಹಾಂ ಹಾಂ
ಆರಂಭದಲ್ಲಿ ಇದು ಈ ಲೇಹಕ್ಕೆ ಬೇಡಿಕೆ ಇದೆಯಾ ಇಲ್ವಾ, ಇದು ಸಕ್ಸಸ್ ಆಗ್ತದಾ ಇಲ್ವಾ ಅಂತ ಒಂದು ಅಂಜಿಕೆ ಇತ್ತು.
ಹ್ಞೂ
ಆದರೆ ಆ ಲೇಹ ಆನ್ಲೈನಲ್ಲಿ ಸಂಪೂರ್ಣ ಖಾಲಿ, ಆನ್ಲೈನಲ್ಲಿ ಮಾರಾಟ ಆಯ್ತು, ಅದು ಸಂಪೂರ್ಣ ಖಾಲಿ ಆಯಿತು.
ಹಾಂ ನೀವು ಇಲ್ಲಿ ಸಂತೆಗೆ ಬಂದು ಮಾರಿದ್ದಲ್ಲ ಅದು?
ಅಲ್ಲ ಅಲ್ಲ ಅಲ್ಲ, ಅದು ಸಂತೆಗೆ ಬಂದದ್ದು ಮತ್ತೆ.
ಹ್ಞೂ
ಇದು ಫಸ್ಟಿಗೆ ನಾನು ಲೇಹ ಮಾಡಿದ್ದೆಲ್ಲ ಆನ್ಲೈನಲ್ಲಿ ವ್ಯಾಟ್ಸಪ್ ಮೂಲಕ, ಗ್ರೂಪ್ಗಳ ಮೂಲಕ, ಮತ್ತು ಹೀಗೆ.
ಈಗ ಇದನ್ನು ಆನ್ಲೈನಲ್ಲಿ ಮಾರಾಟ ಮಾಡಬಹುದು ಅಂತ ನಿಮ್ಗೆ ಐಡಿಯಾ ಏನಾದರೂ ಇತ್ತ ಹೇಗೆ?
ಹಾಂ, ಅಂದರೆ ಆನ್ಲೈನಲ್ಲಿ ಮಾ ಹೀಗೆ ಬೇರೆಯವರು ಇದು ಮಾಡ್ತಾ ಇದ್ದಾರೆ, ಮತ್ತು ಈ ಥರದ ಒಂದು ಇದಿತ್ತು. ಆನ್ಲೈನ್ ಅಂದರೆ ಈ ದೊಡ್ಡ ದೊಡ್ಡ ಮಾರ್ಕ ಮಾರ್ಕೆಟಿಂಗ್ ಕಂಪೆನಿ ಅಲ್ಲ, ವ್ಯಾಟ್ಸಪ್ ಗ್ರೂಪ್ಗಳಲ್ಲಿ ಆ ರೀತಿಯ.
ಗಳಲ್ಲಿ ಇದು ಮಾಡ್ತಾ ಇದ್ದರು.
ಹೌದು,
ಆಗ ಅವರು ಬಂದು ತಗೊಂಡೋಗ್ತಾ ಇದ್ರು, ಅವರು ಹೇಳಿದರೆ ನೀವು ಪಾರ್ಸೆಲ್ ಮಾಡಿ ಕೊಡ್ತಿದ್ರ?
ಬಂದು ತಗೊಂಡು ಹೋಗ್ತಾ ಇದ್ದದ್ದು ಸ್ವಲ್ಪ ಊರಲ್ಲಿ ಅಂತ ಇದು ಭಾಳ ಕಡಿಮೆ.
ಹ್ಞೂ
ಅವರು ಹೇಳಿದ ಜಾಗಕ್ಕೆ ನಾನು ತಗೊಂಡೋಗಿ ಕೊಡೋದು ಇಂಥದ್ದು ಮಾಡ್ತಾಯಿದ್ದೆ.
ಹ್ಞೂ
ಮತ್ತು ಕೆಲವರು ಇಲ್ಲಿನ ಇದು ಇಂಥಲ್ಲಿ ನಾನು ಬರ್ತೇನೆ ಅಂತೇಳಿ ಹಾಗೆ ತಗೊಂಡು ಹೋಗೋದು, ಡೈರೆಕ್ಟ್ ಇದು ಮಾಡ್ತಾ ಇದ್ದದ್ದು. ಅದರಿಂದ ಹೆಚ್ಚಾಗಿ ಅವರಿಗೆ ಪಾರ್ಸೆಲ್ ಮೂಲಕ ಕಳಿಸ್ತಾ ಇದ್ದದ್ದು, ಹೆಚ್ಚು ಸಹ ಹಾಗೆ ಹೋಗ್ತಾ ಇದ್ದದ್ದು.
ಹ್ಞೂ ಈ ಲೇಹ ಅಂತ ಹೇಳುವಂಥದ್ದು ಮಾಡಲಿಕ್ಕೆ ನಿಮಗೆ ಐಡಿಯಾ ಹೇಗೆ ಸಿಕ್ಕಿದ್ದು?
ನನಗೆ ಊರ ನೆಲ್ಲಿಕಾಯಿ ಅದರಲ್ಲಿರುವ ಈ ವಿಟಮಿನ್ ಸಿ ಇಂಥದ್ದೆಲ್ಲ ಕಂಟೆಂಟಿಂದಾಗಿ ಅದರ ಲೇಹ ಮಾಡಿದರೆ ಆಗಬಹುದು ಅಂತ ಒಂದು ರೋಗ ನಿರೋಧಕ ಶಕ್ತಿಗೆ ಎಲ್ಲ ಒಳ್ಳೆಯದು ಅಂತ ಹೇಳುವಂಥ ಒಂದು ನಾನು ಓದಿದ ನೆನಪು.
I
ಮತ್ತು ಹೀಗೆ ಮಾಡಿ ನೋಡು ಅಂತ ಕಂಡಿತು.
ಮಾಡಿ ನೋಡುವ ಅಂತ.
ಅದು ಪ್ರಥಮ ಪ್ರಯತ್ನದಲ್ಲಿ ಒಳ್ಳೆ ನನಗೆ ಅಂಜಿಕೆ ಇದ್ದರೂ ಸಹ ಸಕ್ಸಸ್ ಆಯಿತು.
ಹ್ಞೂ. ಸಾಮಾನ್ಯ ಈ ಲೇಹ ಅಂತ ಹೇಳುವಾಗ ಇದು ಔಷಧಿ ಅಂತ ಜನರು ತಿಳ್ಕೊಳ್ತಾರೆ, ಹಾಗೆ ಉಂಟಾ?
ಅದು ನನ್ನ ಮಿತ್ರರು ಸಹ ಹೇಳಿದರು, ನೀನು ಅದು ಲೇಹ ಅಂತ ಹೇಳಿದರೆ ಖಂಡಿತವಾಗಿಯೂ ಸೇಲ್ ಆಗಲಿಕ್ಕಿಲ್ಲ, ನೀನು ಅದಕ್ಕೆ ಜಾಮ್ ಅಂತೇಳಿ ಹೆಸರಿಡಬೇಕು, ನೆಲ್ಲಿಕಾಯಿ ಲೇಹ ಅಂತೇಳಿ ವ್ಯಾಟ್ಸಪ್ಪಲ್ಲಿ ಹಾಕಿದರೆ ಯಾರೂ ತಗೊಳ್ಳಿಕ್ಕಿಲ್ಲ ಅಂತೇಳಿ ಹೇಳಿದರು.
ಹಾಂ ಹಾಂ ಹಾಂ
ಹಾಗೆ ಆಗಲಿಕ್ಕೆ ಸಾಧ್ಯ ಇಲ್ಲ, ನೋಡುವ, ಇದು ಜನರಿಗೆ ಸ್ವಲ್ಪ ಹೆಲ್ತ್ ಕಾನ್ಷಿಯಸ್ನೆಸ್ ಇದ್ದಾರೆ.
ಇದ್ದಾರೆ ಈಗ. ಹ್ಞೂ
ಅಂದರೆ ಈ ದೊಡ್ಡ ದೊಡ್ಡ ಕಂಪೆನಿಯ ಪ್ರಾಡಕ್ಟ್ ಅಲ್ಲದೆ ಊರಲ್ಲಿ ತಯಾರಾದ ಒಂದು ಸ್ವಲ್ಪ ಒಳ್ಳೇದಿರ್ಬೋದು ಅಂತ ಹೇಳುವ ಭಾವನೆಯಲ್ಲಿ ಇರ್ತಾರೆ.
ಹ್ಞೂ
ಹಾಗೆ ಆ ಸೇಲ್ ಆಗ್ಬೋದು ಅಂತೇಳಿ ಒಂದು ಖಂಡಿತ ನನಗೆ.
ಹ್ಞೂ
ಆದರೆ ಜಾಮ್ ಅಂತೇಳಿ ಹೆಸರಿಡದಿದ್ದರೂ ನೆಲ್ಲಿಕಾಯಿ ಲೇಹ ಅಂತೇಳಿ ಇಟ್ಟದ್ರಿಂದಲೇ ಜನ ಅದನ್ನು ಒಂದು ಸ್ವಲ್ಪ ಹೆಲ್ತ್ ಸಪ್ಲಿಮೆಂಟ್ ಅಂತ ಹೇಳುವ ರೀತಿಯಲ್ಲಿ ತಗೊಂಡು ಒಂದು ಅದರಲ್ಲಿ ಒಂದು ಸ್ವಲ್ಪ ಒಳ್ಳೆಯ ಪೋಷಕಾಂಶ ಉಂಟು ಅಂತ ಹೇಳುವ ಇದರಲ್ಲಿ ತಗೊಂಡು ಸೇಲಾಗಿದೆ.
ಸೇಲಾಗಿದೆ. ನೀವು ಜಾಮ್ ಅಂತ ಹೆಸರಿಡಲಿಲ್ಲ,
ಹೆಸರಿಡಲಿ ನೆಲ್ಲಿಕಾಯಿ ಲೇಹ ಅಂತಲೇ ಇಟ್ಟದ್ದು.
ಲೇಹ ಅಂತಲೇ ಇಟ್ಟದ್ದು. ಅದು ಸರಿ.
ಹೌದು.
ಆಮೇಲೆ ಬೇರೆ ಏನು ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ರಿ?
ಮತ್ತು ಅದೇ ನೆಲ್ಲಿಕಾಯಿಯನ್ನು ಉಪಯೋಗಿಸಿ ಒಂದು ಸ್ಪೆಷಲ್ ಉಪ್ಪಿನಕಾಯಿ ಮಾಡಿದೆ.
ಹ್ಞೂ
ಅಂದರೆ ಮಾಮೂಲಿ ಮಸಾಲೆ ಹಾಕಿ ಇದು ಮೆಣಸು ಹುರಿದು ಹಾಕಿ ಮಾಡುವಂಥದ್ದಲ್ಲಿ ನೆಲ್ಲಿಕಾಯಿ ಉಪ್ಪಿನಕಾಯಿ ಮಾರುಕಟ್ಟೆಯಲ್ಲಿ ಎಲ್ಲರೂ ಮಾಡ್ತಾರೆ.
ಹೌದು.
ನಾನು ಸ್ವಲ್ಪ ಭಿನ್ನವಾಗಿ ಮಾಡುವ ಅಂತೇಳಿ ಅದಕ್ಕೆ ನಿಂಬೆ ಕ್ರಷ್ ಬೇಸ ಹಾಕಿ, ಮತ್ತು ಗಾಂಧಾರಿ ಮೆಣಸು, ಮಾವು ಶುಂಠಿ, ಮತ್ತು ಕಾಳು ಮೆಣಸು, ಈ ಥರದ್ದೆಲ್ಲ ಒಂದು ಅದು ಒಂದು ಸ್ವಲ್ಪ ಗರಂ ಆಗಿರುವಂಥದ್ದು, ಒಳ್ಳೆ ಟೇಸ್ಟ್ ಇರುವಂಥದ್ದು.
ಹ್ಞೂ ಹ್ಞೂ ಓಹೋ ಹಾಂ ಹಾಂ ಹ್ಞೂ
ಮತ್ತು ಅದು ಹೆಲ್ತಿಗೆ, ಇದು ಈ ಖಾರ ತಿಂದರೂ ಸಹ ಗಾಂಧಾರಿ ಮೆಣಸು ಹೆಲ್ತಿಗೆ ಒಳ್ಳೆಯದು ಅಂತೇಳಿ ಹೇಳ್ತಾರೆ.
ಹೌದು.
ಆ ರೀತಿಯ ಒಂದು ಪ್ರಾಡಕ್ಟ್ ಕೊಟ್ಟರೆ ಹೇಗೆ ಅಂತೇಳಿ ಕಂಡಿತು. ಮಾಮೂಲಿ ಉಪ್ಪಿನಕಾಯಿ ಎಲ್ಲರೂ ಮಾಡ್ತಾರೆ, ಅದಕ್ಕಿಂತ ಭಿನ್ನವಾಗಿರಲಿ ಅಂತೇಳಿ ಕಂಡಿತ್ತು. ಅದು ಬಹಳ ಸಕ್ಸಸ್ ಆಯಿತು.
ಹಾಂ ಹಾಂ
ಆ ಮಾಡಿದ ಒಂದು ಸಾಧಾರಣ ಒಂದು ಐವತ್ತು ಕೆ ಜಿಯದ್ದು ಮಾಡಿದ್ದೆ ನಾನು.
ಹಾಂ
ಅದು ಮುಗ್ದು ಮತ್ತೆ ಜನ ಏನು ಇನ್ನು ಬೇಕು ಅಂತೇಳಿ, ಇನ್ನು ಯಾವಾಗ ತಯಾರಾಗ್ತದೆ ಅಂತೇಳಿ ಮೆಸೇಜ್ ಮಾಡ್ತಾರೆ, ಫೋನ್ ಮಾಡಿ ಕೇಳ್ತಾರೆ.
ಇನ್ನೂ ಬೇಕು. ಈಗ ಇದರ ಒಂದು ಏನು ಪಾಕ, ಇದು ನಿಮ್ಮದೇ ಒಂದು ಪಾಕವಾ?
ಹೌದು, ಇದು ನನ್ನದೇ ಆಲೋಚನೆ, ನನ್ನದೇ ಪಾಕ.
ಹ್ಞೂ ಹ್ಞೂ.
ಹೌದು.
ಆಮೇಲೆ
ಆಮೇಲೆ ನಾನು ಅದೇನಾದರೂ ಈ ಸಾವಯವ ಸಂತೆಗೆ ಬರಲಿಕ್ಕೆ ಶುರು ಮಾಡಿದ ಮೇಲೆ ಅಲ್ಲಿ ಬೇರೆ ಬೇರೆ ಪ್ರಾಡಕ್ಟ್ ಯಾವ್ದು ತರೋದು ಎಂಥದ್ದು ಅಂತೇಳಿ ಎಲ್ಲ ನಾವು ವ್ಯಾಟ್ಸಪ್ ಗ್ರೂಪಲ್ಲಿ ಹಾಕ್ತೇವೆ.
ಹ್ಞೂ
ನನಗೆ ಪ್ರತಿ ವಾರ ಏನಾದರೂ ಒಂದು ಭಿನ್ನವಾಗಿ ಮಾಡೋ ಒಂದು ವಿಶೇಷವಾಗಿ ಕೊಡಬೇಕು ಅಂತ ಹೇಳುವಂತಹ ಒಂದು ಯೋಚನೆ ಆಯಿತು. ಹಾಗೆ ಬಾಳೆಕಾಯಿಯದ್ದು ಚಿಪ್ಸು ಇದೆಲ್ಲ ಮಾಮೂಲಿ ಇರ್ತದೆ, ಬಾಳೆಕಾಯಿಯದ್ದು ಮಿಕ್ಸ್ಚರ್ ಮಾಡುವಂಥ ಒಂದು ಯೋಚಿಸಿದೆ.
ಹಾಂ
ಅದನ್ನು ಅದೊಂದು ಸ್ವಲ್ಪ ಡಿಫ್ರೆಂಟ್ ಆಗಿರ್ತದೆ ಅಂತೇಳಿ. ಹಾಗೆ ನಾನು ಅದಕ್ಕೆ ಬೇರೆ ಇದು ಅದಕ್ಕೆ ಸೂಟ್ ಆಗುವಂಥ ಬ್ಲೇಡ್ ಇದೆಲ್ಲ ತಗೊಂಡು ತುರಿಯುವಂಥದ್ದು ತಗೊಂಡು ಅದನ್ನು ಮಿಕ್ಸರ್ ಅದು ಅದು ಎಲ್ಲವನ್ನು ಸಹ ಇದು ನಮ್ಮದೇ ತೆಂಗಿನ ಎಣ್ಣೆಯಲ್ಲಿ ಅದರಲ್ಲಿ ಮಾಡಿದೆ. ಅದು ಅದಕ್ಕೆ ಸಾವಯವ ಸಂತೆಯಲ್ಲಿ ಒಳ್ಳೆ ರೆಸ್ಪಾನ್ಸ್ ಬಂತು.
ಈಗ ಈ ಬಾಳೆಕಾಯಿ ಮಿಕ್ಸ್ಚರ್ ಅಂತ ಹೇಳಿದರೆ, ಈಗ ಉಳಿದ ಮಿಕ್ಸ್ಚರ್ ಸರಿ, ಇದರ ಒಂದು ಒಳಗಿನ ವಸ್ತುಗಳೇನೆಲ್ಲ?
ಹೌದು, ಬಾಳೆಕಾಯಿ ಪ್ರಧಾನ ವಸ್ತು.
ಹ್ಞೂ
ಆಮೇಲೆ ಈ ಚ ಮಾಮೂಲಿ ಮಿಕ್ಸರಿಗೆ ಹಾಕುವ ಹಾಗೆ ಒಗ್ಗರಣೆ ಬೇವು ಸೊಪ್ಪು ಹಾಕ್ತೇವೆ, ಆಮೇಲೆ ಒಳ್ಳೆ ನೆಲೆಕಡಲೆ ಹಾಕ್ತೇವೆ, ಕೊಬ್ಬರಿ ತುಂಡುಗಳಾಗ್ತೇವೆ, ಆಮೇಲೆ ನೆಲಕಡಲೆ ಹಾಕ್ತೇವೆ, ಮೆಣಸು ಇದು ಅದೆಲ್ಲ, ಹೌದು, ಅದೆಲ್ಲ ಫ್ರೈ ಮಾಡಿ ಆ ರೀತಿ ಐಟಮ್.
ಹಾಂ ಹಾಂ ಹ್ಞೂ ಹ್ಞೂ ಹಾಂ ಉದ್ದ ಮೆಣಸು ಈ ಥರದ. ಆದರೆ ಬಾಳೆಕಾಯಿ ಜಾಸ್ತಿ ಮೇಯ್ನ್.
ಬಾಳೆಕಾಯಿ ಮೇನ್ ಕಾಯಿ ಇದು, ಹೌದು.
ಇದೀಗ ಬಾಳೆಕಾಯಿ ಉದ್ದಕ್ಕೆ ಹೆಚ್ಚಿ ಹಾಕುವಂಥದ್ದ, ತುಂಡು ಮಾಡಿ ಹಾಕುವಂಥದ್ದು?
ಅಲ್ಲ, ಅದು ಬಾಳೆಕಾಯಿಯನ್ನು ಸಿಪ್ಪೆ ತೆಗೆದು ಇಡೀ ಬಾಳೆಕಾಯಿಯನ್ನು ತುರಿಯುವುದು. ತುರಿಯುವುದರಲ್ಲಿ ಬೇರೆ ಬೇರೆ ಬ್ಲೇಡ್ಗಳಿರ್ತವೆ.
ಹ್ಞೂ
ನಾನು ಅದಕ್ಕೆ ಪರ್ಟಿಕ್ಯುಲರ್ ಸೂಟ್ ಆಗುವಂಥ ಬ್ಲೇಡುಗಳನ್ನು ಬೇಡ ಇಟ್ಟುಕೊಂಡು ತುರಿಯುವಂಥದ್ದು ಹಾಗೆ.
ಹಾಂ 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 ಹಾಗೆ ಈ ಫ್ರೈ ಮಾಡುವಾಗ ಅದು ಹೆಚ್ಚು ಇದಾಗುವುದು ಏನೋ
ಹೌದು. ಹಾಂ, ಅದು ಫ್ರೈ ಮಾಡುವಾಗ ಭಾಳ ಜಾಗ್ರತೆ ಬೇಕು. ಯಾಕೆಂತ ಹೇಳಿದರೆ ಈ ಮಾಮೂಲಿ ಚಿಪ್ಸಿನ ಹಾಗೆ ದಪ್ಪ ನಾವು ಇದು ಅದನ್ನು ತುರಿಯಲಿಕ್ಕೆ ಆಗೋದಿಲ್ಲ. ದಪ್ಪ ಅದು ತೆಳ್ಳಗಿರ್ತದೆ.
ಆಗೋದಿಲ್ಲ. ಹ್ಞೂ
ಹಾಗಾಗಿ ಅದರ ಬಗ್ಗೆ ಭಾಳ ಒಂದು ಎಚ್ಚರಿಕೆ ತಗೊಂಡು ಹೌದು ಮಾಡಬೇಕಾಗ್ತದೆ.
ಮಾಡಬೇಕಾಗ್ತದೆ. ಹ್ಞೂ ಮತ್ತು ಅದು ಬೇರೆ ಈ ಉಳಿದ ಮಿಕ್ಸ್ಚರ್ನ ಐಟಮ್ನ ಜೊತೆ ಹೊಂದಿಕೊಳ್ತದ?
ಬೇರೆ ಮಿಕ್ಸ್ಚರಿಗಿಂತ ಇದು ರುಚಿಯಲ್ಲಿ ಸಂಪೂರ್ಣ ವ್ಯತ್ಯಾಸ ಇದೆ.
ಹಾಂ ಹಾಂ
ಚಿಪ್ಸ್ ತಿಂದಾಗೂ ಅಲ್ಲ, ಉಳಿದ ಮಿಕ್ಸ್ಚರ್ ತಿಂದ ಹಾಗೂ ಅಲ್ಲ, ಇದರದ್ದು ಟೇಸ್ಟ್ ಒಂದು ಪ್ರತ್ಯೇಕ ಇದು.
ಓ, ಇದಕ್ಕೆ ಯಾವ ಬಾಳೆಕಾಯಿ ಅಂತ ಏನಾದರೂ ಉಂಟಾ? ಯಾವುದು ಆಗ್ತದ?
ನಾನು ಅದಕ್ಕೆ ಕ್ಯಾವಂಡಿಶ್ ಬಾಳೆ, ಆಮೇಲೆ ಇದು ಗಾಳಿ ಬಾಳೆ ಇಂಥದ್ದೆಲ್ಲ ಸೂಟ್ ಆಗ್ತದೆ.
ಹಾಂ
ಈ ಎರಡು ನನಗೆ ಭಾಳ ಸೂಟೇಬಲ್ ಅಂತ ಕಂಡದ್ದರಿಂದ ನೇಳ ನೇಂದ್ರ ಬಾಳೆಕಾಯಿ ಉಪಯೋಗಿಸಿ ನೋಡಲಿಲ್ಲ. ಅದು ಸ್ವಲ್ಪ ದಪ್ಪ ಇದು, ಅದರಿಂದ ಅದು ಹೇಗೆ ಬರ್ತದೆ ಅಂತ ನನಗೆ ಅಷ್ಟು ಮಾಹಿತಿ ಇಲ್ಲ.
ಹಾಂ ಸರಿ. ಕದಳಿ ಮೈಸೂರು
ಕದಳಿ ಮೈಸೂರು ಸಹ ಮಾಡಿ ನೋಡಿಲ್ಲ. ಅದು ಸ್ವಲ್ಪ ಗಟ್ಟಿ ಬರೋದ್ರಿಂದ ಅದು ಇದಕ್ಕೆ ಆಗೋದಿಲ್ಲ, ಅದು ಸೂಟ್ ಆಗೋದಿಲ್ಲ.
ಆಗ ಅದು ಸರಿ. ಹಾಂ
ಕ್ಯಾವಂಡಿಶ್ ಬಾಳೆ ಭಾಳ ಸಾಫ್ಟಾಗಿ ಇರೋದ್ರಿಂದ ತುರಿದು ಅದು ಚೆನ್ನಾಗಿ ಬರ್ತದೆ, ಮತ್ತು ಈ ಮಿಕ್ಸ್ಚರಿಗೆ ಭಾಳ ಹೊಂದಿಕೆ ಆಗ್ತದೆ.
ಸ ಹಾಂ ಅದು ಸರಿ. ಅದು ನಿಮ್ಮ ಸ್ಪೆಷಲ್ ಈಗ.
ಹೌದು.
ಹಾಂ, ಮತ್ತೆ ಬೇರೆ?
ಬೇರೆ ನನಗೆ ಉಪ್ಪಿನಕಾಯಿಯಲ್ಲಿ ಮಾವಿನ ಇದು ಉಪ್ಪಿನಕಾಯಿ ಮಾಡಿದೆ, ನೆಲ್ಲಿಯದ್ದು ಉಪ್ಪಿನಕಾಯಿ ಮಾಡಿದೆ, ಆಮೇಲೆ ಕಂಚು ಹುಳಿಯದ್ದು ಉಪ್ಪಿನಕಾಯಿ.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಕಂಚು ಹುಳಿ ಕಂಚು ಹುಳಿ ಅಂದರೆ ಈಗ ಅದು ಆರೋಗ್ಯಕ್ಕೆ ಬಹಳ ಒಳ್ಳೆಯ ಒಂದು ಪಿತ್ತದ ಸಮಸ್ಯೆಗೆಲ್ಲ ಒಳ್ಳೆಯ ಇದು.
ಹೌದು.
ಅದನ್ನು ಒಂದು ಕಂಚು ಹುಳಿ ಉಪ್ಪಿನಕಾಯಿ ಸಾಧಾರಣ ಎಲ್ಲ ಮರೆತು ಹೋಗುವಂಥ ಒಂದು ಹಳೆಯ ಕ ಸಾಂಪ್ರದಾಯಿಕ ಇದು.
ಹ್ಞೂ ಹೌದು ಹೌದು.
ಅದನ್ನು ನಾನು ಮಡಿಕೇರಿಗೆ ಹೋಗಿ ಅಲ್ಲಿಂದ ನಾನಂದರೆ ಈಗ ಇಲ್ಲಿ ಊರಲ್ಲೆಲ್ಲ ಕಂಚುಳಿ ಇದು ಅದೆಲ್ಲ ಬಹಳ ಒಂದು ಆಸ್ಥೆಯಿಂದ ಬೆಳೆಸುವಂತಹ ಜನಗಳಿಲ್ಲ.
ಹ್ಞೂ ಜನಗಳಿಲ್ಲ.
ನಾನು ಒಂದು ಹತ್ತು ಜನರಿಗೆ ಫೋನ್ ಮಾಡಿದೆ. ಅಂದರೆ ನಮ್ಮಲ್ಲಿ ಕಂಚು ಹುಳಿಯ ಮರ ಇಲ್ಲ, ಹಾಗೆ ಒಂದು ಹತ್ತು ಜನರಿಗೆ ಫೋನ್ ಮಾಡಿದರೆ ಒಂದು ಕೆಲವರು ಸ ಅದು ಸತ್ತು ಹೋಗಿದೆ ಹೇಳಿದ್ದಾರೆ, ಕೆಲವರು ಅದೊಂದು ಉಪದ್ರ ಆಗ್ತದೆ ಅಂತ ಕಡ್ದಿದ್ದೇವೆ ಅಂತ ಹೇಳಿದ್ದಾರೆ.
ಹ್ಞೂ
ಈ ಥರದ ಇದು ಬಂತು. ಮತ್ತು ನಾನು ನನ್ನ ಮಿತ್ರರಲ್ಲೆಲ್ಲ ಇದು ಆ ಬಗ್ಗೆ ತಿಳ್ಕೊಂಡು ಮಡಿಕೇರಿಗೆ ಹೋಗಿ ಅಲ್ಲಿಂದ ಕಂಚು ಹುಳಿ ತಂದು ಕಂಚು ಸಟ್ಟು ಅಂದರೆ ಕಂಚು ಹುಳಿಯನ್ನು ಒಣಗಿಸಿ ಅದನ್ನೊಂದು ವರ್ಷಗಟ್ಟಲೆ ಇಡ್ಬೋದು, ಬೇಕಿದ್ದಾಗ ತಂಬುಳಿ ಮಾಡುವಂಥದ್ದು.
ಹ್ಞೂ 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 ಹ್ಞೂ
ಆಮೇಲೆ ಅದರದ್ದು ಉಪ್ಪಿನಕಾಯಿ ಮಾಡಿದೆ. ಮತ್ತು ನನಗೆ ಅದೇ ರೀತಿ ಒಂದು ಸ್ವಲ್ಪ ಟ್ರೆಡಿಷನಲ್ ಉಪ್ಪಿನಕಾಯಿ ಇರಲಿ ಅಂತೇಳಿ ಊರ ಸೌತೆ ಸ್ವಲ್ಪ ಎಳೆಕಾಯಿ ಸೌತೆಯನ್ನು ಒಣಗಿಸಿ ನಮ್ಮ ಅಜ್ ನಾವು ಮೊದಲೆಲ್ಲ ಊರಲ್ಲಿ ಸೌತೆ ಬೆಳೀತಾ ಇದ್ದೆವು ಸಣ್ಣದಿರುವಾಗ.
ಹ್ಮ್ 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 ಹ್ಮ್
ಅದರಲ್ಲಿ ಕೊನೆ ಕೊಯ್ಲಿನದ್ದೆಲ್ಲ ಸ್ವಲ್ಪ ಇದು ಅದನ್ನೆಲ್ಲ ಸರಿ ಇಲ್ಲದ್ದು ಮಾರಲಿಕ್ಕೆ ಆಗದಂತನ್ನೆಲ್ಲ ಅದನ್ನು ಅದರಲ್ಲಿ ಒಳ್ಳೆಯದನ್ನು ನೋಡಿ ಕಟ್ ಮಾಡಿ ಒಣಗಿಸಿ ಉಪ್ಪು ಹಾಕಿ ಒಣಗಿಸಿ ಉಪ್ಪಿನಕಾಯಿ ಮಾಡ್ತಾ ಇದ್ದೆವು.
ಅದು ಸೈಜು ಸರಿ ಇರುವುದಿಲ್ಲ. ಹ್ಮ್
ಮತ್ತೆ ಅದನ್ನು ಮಾಡುವ ಅಂತೇಳಿ ಒಂದು ನನ್ನ ಮಿತ್ರ ಶಿವಪ್ರಸಾದ್ ಕಟ್ಟವರು, ನೀನು ಅದು ಮಾಡು, ಆ ಮಾರ್ಕೆಟಲ್ಲಿ ಇಲ್ಲ, ಖಂಡಿತ ಅದು ಒಳ್ಳೆ ಡಿಮಾಂಡ್ ಬರುತ್ತೆ ಅಂತ ಅವರು ಸಹ ಒಂದು ಹೇಳಿದರು.
ಹ್ಮ್ ಹ್ಮ್
ಹಾಗೆ ಅದು ಹೇಳಿ ನಾನು ಅದಕ್ಕೆ ಮುಂದುವರೆದೆ. ನಾನು ಊರಲ್ಲಿ ಬೆಳೆಯುವಂಥ ಸ್ವಲ್ಪ ಸಾವಯವ ಇದರಲ್ಲಿ ಬೆಳೆಯುವಂಥ ಇದನ್ನು ಒಂದು ವ್ಯಕ್ತಿಗಳನ್ನೆಲ್ಲ ಸಂಪರ್ಕ ಮಾಡಿ ಅದಕ್ಕೆ ಬೇಕಾದಂಥ ಇದನ್ನು ನಾನು ಪಡ್ಕೊಳ್ತೇನೆ.
ಹಾಂ
ಅವರಿಂದಲೇ ತಗೊಂಡು ನಾನು ಒಣಗಿಸಿದ ಸೌತೆ ಉಪ್ಪಿನಕಾಯಿ ಮಾಡಲಿಕ್ಕೆ ಶುರು ಮಾಡಿದೆ.
ಹ್ಮ್ ಒಳ್ಳೆಯದು.
ಅದು ಅದಕ್ಕೆ ಭಾಳ ಒಳ್ಳೆ ಪ್ರತಿಕ್ರಿಯೆ ಬಂತು.
ಹ್ಮ್ ಅದು ಸ್ವಲ್ಪ ಈ ಹಸಿ ಸೌತೆಯ ಉಪ್ಪಿನಕಾಯಿಗಿಂತ ಸ್ವಲ್ಪ ಭಿನ್ನ, ಸ್ವಲ್ಪ ಕರ್ಕುರು ಅಂದರೆ ಇದಾಗ್ತದೆ.
ಇದು ಹೌದು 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 ಹೌದು.
ಹೌದು,
ಅದು ಅಂದರೆ ಈ ಹಸಿ ಸೌತೆಯದ್ದು ಅದು ದಿಢೀರ್ ಉಪ್ಪಿನಕಾಯಿ ಅಂದರೆ ತಕ್ಷಣಕ್ಕೆ ಫ್ರಿಜ್ಜಲ್ಲೆಲ್ಲ ಇಟ್ಟರೆ ಒಂದು ವಾರ ಹತ್ತು ದಿವಸ, ಹೊರಗಿಟ್ಟರೆ ಅಷ್ಟು ಸಹ ಬರುವುದಿಲ್ಲ.
ದಿಢೀರ್ ಉಪ್ಪಿನಕಾಯಿ. ಹೌದು, ಅಷ್ಟೇ ಅಷ್ಟೇ. ಹೌದು.
ಈ ಉಪ್ಪಿನಕಾಯಿ ಅದಕ್ಕೆ ಚೆನ್ನಾಗಿ ಉಪ್ಪು ಬೆರೆಸಿ ಒಣಗಿಸುವುದರಿಂದ ಒಂದು ಅದು ಪ್ರಿಸರ್ವೇಟಿವ್ ಏನು ಹಾಕದೆ ಒಂದು ವರ್ಷ ಮೇಲೆ ಸಹ ಇಡ್ಬೋದು.
ಹಾಂ ಹಾಂ
ಯಾಕೆಂತೇಳಿದರೆ ಅದು ಅಷ್ಟು ಒದ್ದೆ ಕೈ ಇಲ್ಲದೆ ಒದ್ದೆ ಇದಿಲ್ಲದೆ ಭಾಳ ಒಂದು ಜಾಗ್ರತೆ ವಹಿಸಿ ಮಾಡಿದರೆ ಏನಾಗೋದಿಲ್ಲ. ಆಮೇಲೆ ನಾನು ಅದಕ್ಕೆ ಅದು ನನ್ನದೇ ಒಂದು ನ್ಯಾಚ್ ನ್ಯಾಚುರಲ್ ಪ್ರಿಸರ್ವೇಟಿವ್ನ ಇದು ನಾನು ಬಳಸ್ತೇನೆ ಅದಕ್ಕೆ.
ಐಡಿಯಾ. ಹಾಂ ಹಾಂ
ಅದು ಅದು ಮಾರುಕಟ್ಟೆಯಲ್ಲಿ ಯಾರಿಗಾದರ ಮಾಹಿತಿ ಇಲ್ಲ, ಅದು ಟ್ರೇಡ್ ಸೀಕ್ರೆಟ್ ಅಂತಲೇ ಹೇಳ್ಬೋದು.
ಮಾಹಿತಿ ಇಲ್ಲ. ಹ್ಞೂ ಅದು ಟ್ರೇಡ್ ಸೀಕ್ರೆಟ್.
ಅದು ಹೇಳಿದರೆ ಮಾತ್ರ ಗೊತ್ತಾಗ್ಬೋದು.
ಅದು ಸರಿ.
ಅದು ಅಂದರೆ ಇದಕ್ಕೆ ಸೌತೆಗೆ ಅದರದ್ದು ಹುಳಿ ರುಚಿ ಇಲ್ಲ, ಆದ್ದರಿಂದ ಅದಕ್ಕೆ ನಾವು ವಿನೆಗರ್ ಇಂಥ ಪ್ರಿಸರ್ವೇಟಿವನ್ನು ಹಾಕದೆ ಈ ಸಾವಯವ ಸಂತೆಯಲ್ಲಿ ಅಂಥದ್ರ ಪ್ರಯೋಗ ಇಲ್ಲ.
ಹ್ಞೂ ಹ್ಞೂ
ಮತ್ತು ನನಗೆ ಅದರದ್ದು ಆ ರೀತಿ ಇದು ಮಾಡುವಂಥದ್ದು ಇಷ್ಟವೂ ಇಲ್ಲ, ಪ್ರಿಸರ್ವೇಟಿವ್ ಹಾಕುವಂಥ ಇದಿಲ್ಲ.
ಹ್ಞೂ
ನಾನು ಯಾವುದಿದ್ದು ಸಹ ಒಂದು ಭಾಳ ಒಳ್ಳೆ ಕ್ವಾಲಿಟಿಯಲ್ಲಿ ಆಗಬೇಕು ಅಂತೇಳಿ ಜಾಗ್ರತೆ ವಹಿಸ್ತೇನೆ. ಹಾಗೆ ಆ ರೀತಿ ಉಪ್ಪಿನಕಾಯಿ ಮಾಡಿ ಅದು ತುಂಬ ಒಳ್ಳೆ ಪ್ರತಿಕ್ರಿಯೆ ಬಂತದ್ದು.
ಬಂದಿದೆ.
ಹೌದು.
ಹ್ಞೂ ಮತ್ತು ಬಾಳೆದು ಬೇರೆ ಏನು ಮಾಡಿ?
ಬಾಳೆ ಹಣ್ಣನ್ನು ಒಣಗಿಸಿ ಮಾಡುವಂಥ ಸುಕೀಳಿ ಮಾಡೋದು ಅದಕ್ಕೆ ಸಹ ಚೆನ್ನಾಗಿದೆ.
ಹಾಂ
ಮತ್ತು ಒಗ್ಗರಣೆ ಬೇವು ಸೊಪ್ಪಿನ ಚಟ್ನಿ ಹುಡಿ, ಆಮೇಲೆ ಲಿಂಬೆ ಸೊಪ್ಪಿನ ಚಟ್ನಿ ಹುಡಿ, ಆಮೇಲೆ ವಿಟಮಿನ್ ಸೊಪ್ಪು ಅಂತ ಇದೆ, ಅಂದರೆ ಚಕ್ರಮಣಿ ಸೊಪ್ಪು, ಅದರದ್ದು ಚಟ್ನಿ ಹುಡಿ.
ಹಾಂ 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 ಹಾಂ
ಮತ್ತು ಈ ಹಳೆ ನಮ್ಮ ಇದರಲ್ಲಿ ಹಲಸಿನ ಬೀಜದ್ದು ಶಾಂತಾಣಿ ಅಂತೇಳಿ ಮಾಡ್ತಾ ಇದ್ದೆವು.
ಹೌದು.
ಅದನ್ನು ಪುನಃ ಮತ್ತೆ ನಾನೊಂದು ಮಾಡಿ ಮಾರುಕಟ್ಟೆಗೆ ಹೇಗೆ ತಂದರೆ ಹೋಗ್ಬೋದಾ ಅಂತೇಳಿ ನೋಡುವ ಅಂತೇಳಿದರೆ ಅದಕ್ಕೆ ಸಹ ಜನ ತಗೊಳ್ಳುವವರಿದ್ದಾರೆ.
ಓಹೋ, ಅದು ಸರಿ.
ಆಮೇಲೆ
ಶಾಂತಾನಿ ಕೂಡ ಒಳ್ಳೆ ಸೇಲ್ ಆಗ್ತದೆ.
ಶಾಂತಣಿ ಕೂಡ ಸಹ ತಗೊಳ್ಳುವವರಿದ್ದಾರೆ.
ಯಾಕಂದರೆ ನಮ್ಮ ಹಳ್ಳಿಯಲ್ಲೆಲ್ಲ ಅದೊಂದು ಲೆಕ್ಕಕ್ಕಿಲ್ಲದ್ದು ಅಂತ.
ಒಳ್ಳೆ ಸೇಲ್ ಆಗ್ತದೆ. ಹೌದು, ನಾವು ಸಣ್ಣದಿರುವಾಗ ಶಾಂತಣ್ಣಿ ಎಲ್ಲ ಶಾಲೆಗೆ ಹೋಗುವ ಕೆಲವು ಸಾರಿ ಪಾಕೆಟಲ್ಲಿ ಇಟ್ಟುಕೊಂಡು ಹೋಗುವಂತ ಹೋಗ್ತದೆ.
ಹೌದು, ಹೋಗ್ತಿದ್ದೆವು.
ಈಗ ಅದರ ಬಗ್ಗೆ ಪೇಟೆಯಲ್ಲಿ ಹೇಗೂ ಗೊತ್ತಿಲ್ಲ, ಊರಿನ ಮಕ್ಕಳಿಗೆ ಅಥವಾ ಊರಿನಲ್ಲಿ ಸಹ ಶಾಂತಣ್ಣೆ ಬಗ್ಗೆ ಮಾಹಿತಿಯೇ ಇಲ್ಲ.
ಇಲ್ಲ.
ಅದು ಬಹಳ ಒಂದು ಒಂದೆರಡಲ್ಲಿ ತಿಂದರೆ ಬಹಳ ಆರೋಗ್ಯಕ್ಕೆ ಸಹ ಒಳ್ಳೆಯದು, ಮತ್ತು ತಿನ್ನಲಿಕ್ಕೆ ಸಹ ಟೇಸ್ಟ್ ಇದೆ.
ಹೌದು,
ಆ ರೀತಿಯ ಪ್ರಾಡಕ್ಟು ಇದು ಮಾಡಿದೆ,
ಅದನ್ನು ನಮ್ಮ ಕೆಂಡದಲ್ಲಿ ಇದು ಮಾಡಿ ಕೂಡ ತಿಂತ.
ಅದನ್ನು ಸಹ ಹಾಗೆ ಸಹ ತಿನ್ಬೋದು. ಹೌದೌದು.
ಈಗ ಇದ ಆಯಿತು. ಈಗ ಮತ್ತೆ ಹೊಸತ್ತು ಏನಾದರೂ ಮಾಡುವಂಥದ್ದು ಅಂತ ಯೋಚನೆ ಉಂಟು.
ಹೊಸತು ನಾನು ಪ್ರತಿ ಬಾರಿ ವಾರದಲ್ಲಿ ಸಹ ಏನಾದರೂ ಹೊಸ ಪ್ರಯೋಗ ಒಂದು ಮಾಡುವ ಅಂತೇಳಿ ಒಂದೊಂದು ಸಂಡೇ ಸಂಡೇ ಆಗುವಂಥ ಆದಿತ್ಯವಾರ ಆಗುವಂತಹ ಸಾವಯವ ಸಂತೆಗೆ ಏನಾದರೂ ಒಂದು ಅವರು ಅಂದರೆ ಜನ ಬರ್ತಾರೆ, ಇವತ್ತು ಏನಾದರೂ ಸ್ಪೆಷಲ್ ಉಂಟಾ ಅಂತ ಕೇಳುವ ಹಾಗೆ ಜನರಿಗೆ ಈಗ ಸ್ವಲ್ಪ ಗೊತ್ತಾಗಿದೆ, ಏನಾದರೂ ಒಂದು ಸ್ಪೆಷಲ್ ತರ್ತಾರೆ ಇವರು ಅಂತೇಳಿ.
ಹ್ಞೂ ಹಾಂ ಹಾಂ
ಹಾಗೆಯೇ ಹಲಸಿನ ಹಣ್ಣು ಮಿನ್ನದೊಂದು ಲಾಡು ಪ್ರಯೋಗ ಮಾಡಿ ಅದು ಸಹ ಚೆನ್ನಾಗಿ ಆಯಿತು.
ಹಲಸಿನ ಹಣ್ಣಿದ್ದ ಬೀಜದ್ದ?
ಹಲಸಿನ ಹಣ್ಣಿನ ಲಾಡು, ಹಲಸಿನ ಹಣ್ಣಿನ ತೊಳೆಯದ್ದು ಲಾಡು, ಅದು ಸಹ ಚೆನ್ನಾಗಿ ಇದಾಯಿತು.
ಹಾಂ
ಆಮೇಲೆ ಹಲಸಿನ ಹಣ್ಣಿನ ಬೆರಟಿ ಅಂತೇಳಿ ಮಾಡ್ತಾಯಿದ್ದು, ಅದೊಂದರ ಅದನ್ನು ಪ್ರಿಸರ್ವ್ ಮಾಡಿ ಮ ಒಂದು ವರ್ಷದವರೆಗೆಲ್ಲ ಇಡ್ಬೋದು.
ಹಾಂ
ಆ ರೀತಿ ಮಾಡಿದರೆ ಅದನ್ನು ಬೇಕಿದ್ದಾಗ ಪಾಯಸವಾಗಿ ಮಾಡ್ಬೋದು, ಅಥವಾ ಹಾಗೆ ತಿನ್ನಲಿಕ್ಕೂ ಭಾಳ ಟೇಸ್ಟ್ ಇದೆ.
ಹ್ಞೂ ಒಂಥರ ಹಲ್ಲೋದ ಹಾಗೆ.
ಹೌದೌದು, ಆ ರೀತಿಯ ಇದು ಮಾಡಿದೆ.
ಹಾಂ,
ಇನ್ನು ನೆಕ್ಸ್ಟು ನನಗೆ ಮುಂದೆ ಬೇರೆ ಈ ರೀತಿಯದ್ದು ಪ್ರಾಡಕ್ಟ್ ಮಾಡಬೇಕು ಅಂತೇಳಿ ಒಂದು ಯೋಚನೆ ಇದೆ.
ಯೋಚನೆ ಉಂಟು. ಹ್ಞೂ
ಅದು ತಕ್ಷಣಕ್ಕೆ ಕೆಲವು ಸಾರಿ ಯೋಚನೆ ಆಗ್ತದೆ, ಆವಾಗ ಅದನ್ನು ಕಾರ್ಯಗತ ಮಾಡಿಕೊಂಡು ಹಾಗೆ ಬರ್ತೇನೆ.
ಬರ್ತಾ ಇದೆ.
ಹೌದು,
ನೀವು ಇಷ್ಟು ವರ್ಷಗಳಿಂದ ಸಾವಯವ ಸಂತೆಯಲ್ಲೇ ಸೇಲ್ ಮಾಡ್ತೀರಾ ಅಥವಾ ಮನೆಯಲ್ಲಿ ಕೂಡ ಬಂದು ಇದು ಮಾಡ್ತಾರೆ?
ಸಾವಯವ ಸಂತೆಗೆ ನಾನು ಒಂದು ಇತ್ತೀಚೆಗೆ ಬಂದ ಬಂದದ್ದು, ತುಂಬ ವರ್ಷ ಆಗಲಿಲ್ಲ.
ಹ್ಞೂ ಹ್ಞೂ
ಹೆಚ್ಚಾಗಿ ನನ್ನ ಇದು ಕೆಲವರು ಈ ಬಗ್ಗೆ ಈಗ ಊರಲ್ಲಿ ಕೆಲವರಿಗೆಲ್ಲ ಗೊತ್ತಾದ್ರಿಂದ ಕೆಲವು ಊರಲ್ಲಿ ಬಂದ ಇಂಥದ್ದು ಉಂಟಾ ಅಂತೇಳಿ ಕೇಳಿ ತಗೊಳ್ಳೋರಿದ್ದಾರೆ.
ಹ್ಞೂ
ಮತ್ತು ಆನ್ಲೈನ್ ವ್ಯಾಟ್ಸಪ್ ಗ್ರೂಪಲ್ಲಿ ಆ ರೀತಿ ಸೇಲ್ ಆಗುವಂಥದ್ದು.
ಹ್ಞೂ ಈಗ ಇದಕ್ಕೆ ಯಾವುದಕ್ಕೂ ಪ್ರಿಸರ್ವೇಟಿವ್ ಹಾಕುವುದಿಲ್ಲ ಹೇಳಿದ್ರಿ.
ಯಾವುದಕ್ಕೂ ನೂರಕ್ಕೆ ನೂರು ಪ್ರಿಸರ್ವೇಟಿವ್ನ ಪ್ರಯೋಗವೇ ಇಲ್ಲ.
ಹ್ಞೂ ಈಗ ಎಣ್ಣೆ ತಿಂಡಿಗಳಿಗೆ ಒಂದು ವಿಷಯ ಉಂಟು, ನೀವು ತೆಂಗಿನ ಎಣ್ಣೆಯಲ್ಲಿ ಮಾಡೋದ್ರಿಂದ ಅದು ಸ್ವಲ್ಪ ಸಮಯ ಆದ ಮೇಲೆ ಕಸಂಟು ಬರುವಂಥದ್ದು, ಅದಕ್ಕೆ ಏನಾದರೂ ವ್ಯವಸ್ಥೆ ಅಂತ ಉಂಟಾ?
ಹೌದೌದು ಹೌದು ಹೌದು. ಅದಕ್ಕೆ ವ್ಯವಸ್ಥೆ ಅಂದರೆ ಒಂದು ನಾವು ಒಳ್ಳೆ ತೆಂಗಿನೆಣ್ಣೆನೇ ಮಿಲ್ಲಿಂದ ತಗೊಂಡು ಹಾಗೆ ಬಳಸುವಂಥದ್ದು.
ಹ್ಞೂ
ಇದು ಪ್ಯಾಕಾಗಿ ಸಿಗುವಂಥ ತೆಂಗಿನೆಣ್ಣೆ ಬಳಸುವಂಥದ್ದಲ್ಲ.
ಹ್ಞೂ
ಇದು ಎಣ್ಣೆ ಮಿಲ್ಲಲ್ಲಿ ನಾವು ಫ್ರೆಶ್ ಆಗಿ ಬೇಕಾದಾಗ ತಂದು ಸ್ಟೋರ್ ಮಾಡಿ ಇಡೋದಲ್ಲ, ಬೇಕಾ ಹೊಸತು ಹೊಸತು ತಂದು ಯೂಸ್ ಮಾಡುವಂಥದ್ದು.
ಹ್ಞೂ ಹ್ಞೂ
ಇನ್ನೊಂದಂದರೆ ಯಾವುದೇ ಪ್ರಾಡಕ್ಟು ಒಂದು ಹದಿನೈದು ಇಪ್ಪತ್ತು ದಿವಸ ಮೊದಲು ಮಾಡಿ ಇಟ್ಟು ಮತ್ತೆ ಸೇಲ್ ಮಾಡಲಿಕ್ಕಿಲ್ಲ.
ಹ್ಞೂ
ನಾನಿಲ್ಲಿ ಸಾವಯವ ಸಂತೆಗೆ ಬರೋದಾದರೆ ಒಂದು ದಿವಸ ಅಥವಾ ಎರಡು ದಿವಸ ಮೊದಲೇ ಇದು ಇದಾಗ್ತದೆ. ರಾತ್ರಿ ಹನ್ನೆರಡು ಗಂಟೆ, ಒಂದು ಗಂಟೆ, ಎರಡು ಗಂಟೆ, ಎರಡೂವರೆ ಗಂಟೆ ಆಗೋದು ಸಹ ಇದೆ ಕೆಲವು ಸಾರಿ.
ಹಾಂ ಹಾಂ ಹ್ಞೂ
ಅಂದರೆ ಈ ಕೆಲಸ ಮುಗಿಸಲಿಕ್ಕೆ ಯಾವುದೇ ವಸ್ತುವನ್ನು ಫ್ರೆಶ್ ಆಗಿ ತಯಾರು ಮಾಡಬೇಕು ಅಂತ ಹೇಳುವಂಥ ಉದ್ದೇಶ.
ಹ್ಞೂ ಹ್ಞೂ
ಹಾಗೆ ಆ ರೀತಿಯ ಇದಾದ್ದರಿಂದ ಮತ್ತು ಜನರಿಗೆ ಸಾಧಾರಣವಾಗಿ ಈ ತೆಂಗಿನ ಎಣ್ಣೆದು ಅವರು ಜನ ಕೇಳ್ತಾರೆ, ಇದು ತೆಂಗಿನ ಎಣ್ಣೆಯಲ್ಲಿ ಫ್ರೈ ಮಾಡಿದ್ದು ಹೌದಲ್ಲ ಅಂತೇಳಿ, ಪಾಮ್ ಆಯಿಲ್ ಅಲ್ಲಲ್ಲ ಅಂತೇಳಿ.
ಹ್ಞೂ ಹ್ಞೂ
ಹಾಗೆ ಅವರಿಗೆ ಸಹ ತೆಂಗಿನೆಣ್ಣೆಯ ವಸ್ತು ಆದ್ದರಿಂದ ಒಂದು ಹದಿನೈದು ದಿವಸ ಅಥವಾ ಇಪ್ಪತ್ತು ದಿವಸ ಉಳಿತದೆ ಅಂತೇಳಿ ಅವರಿಗೆ ಸಹ ಒಂದು ಮಾಹಿತಿ ಉಂಟು.
ಉಂಟು.
ಹಾಗೆ ಅವರಿಗೆ ಇದು ನ್ಯಾಚುರಲಿ ಅದು. ಮತ್ತು ಇನ್ನೊಂದು ಅಂದರೆ ಲಾರ್ಜ್ ಕ್ವಾಂಟಿಟಿಲಿ ದೊಡ್ಡ ಪ್ರಮಾಣದಲ್ಲಿ ತಗೊಳ್ಳೋದಿಲ್ಲ, ಅವರ ಮನೆ ಬಳಕೆಗೆ ಹೇಗೆ ಇದು ಎಷ್ಟು ಅಗತ್ಯ ಇದೆ ಆ ರೀತಿಯ ಪ್ಯಾಕುಗಳೇ ಸೇಲ್ ಆಗುವಂಥದ್ದು. ಹಾಗಾಗಿ ಅದು ಹಾಳಾಗಬಹುದು ಅಂತ ಹೇಳುವಂತಹ ಇದು ಅಷ್ಟು ಸಮಸ್ಯೆ ಬರಲಿಲ್ಲ ಇದುವರೆಗೆ, ಬರಲಿಲ್ಲ.
ಬರಲಿಲ್ಲ. ಈಗ ಪ್ಯಾಕಿಂಗಿಗೆ ನೀವೇನು ವ್ಯವಸ್ಥೆ ಮಾಡಿಕೊಂಡಿದ್ದೆ?
ಪ್ಯಾಕಿಂಗಿಗೆ ನಾನು ನಮ್ಮಲ್ಲಿ ಅದು ಪ್ಯಾಕಿಂಗ್ ಒಂದು ಮೆಷೀನು, ಆಮೇಲೆ ತೂಕದ ಇದು ಆ ರೀತಿಯದ್ದು ಇಟ್ಟುಕೊಂಡಿದ್ದೇನೆ.
ಹ್ಞೂ ಹ್ಞೂ. ಈಗ ನೀವು ಡಿಮಾಂಡ್ ಮೇಲೆ ಇದನ್ನು ಸಪ್ಲೈ ಮಾಡ್ತೀರಾ? ಅಂದರೆ ಯಾರಾದರೂ ಕೂಡ ಕೇಳಿ ಹಾಗೆ?
ಅದು ಈಗ ನನಗೆ ಕೆಲವು ಸರಿ ಈಗ ಇಲ್ಲಿ ಸಾವಯವ ಸಂತೆಗೆ ಬರುವವರು ಇಂಥ ನೆಕ್ಸ್ಟ್ ವೀಕಿಗೆ ಒಂದು ಇದು ಹಲಸಿನ ಇದು ಚಿಪ್ಸ್ ಬೇಕು ಅಂತೇಳಿ ಹಾಗೆ ಕೇಳಿದವರಿದ್ದಾರೆ. ಅಂಥವರಿಗೆ ನಾನು ಒಂದು ಒಂದು ಹದಿನೈದು ಪ್ಯಾಕೆಟ್ ಬೇಕು ಅಥವಾ ಹತ್ತು ಪ್ಯಾಕೆಟ್ ಬೇಕು ಅಂತ ಹೀಗೆ ಕೇಳಿದವರಿಗೆ ನಾನು ಮಾಡಿಕೊಟ್ಟು ಕೊಡೋದಿದೆ.
ಇದೀಗ ನೀವು ಕೆಲವೆಲ್ಲ ಹೇಳಿದ್ದು ಒಂದು ವಿಶೇಷವಾದ ನಿಮ್ಮ ಸ್ಪೆಷಲ್, ನಿಮ್ಮ ಟ್ರೇಡ್ ಸೀಕ್ರೆಟ್ಗಳು ವಿಷಯಗಳೆಲ್ಲ.
ಹೌದು ಹೌದು ಹೌದು
ಇದಲ್ಲದೆ ನಮ್ಮ ಹಿಂದಿಂದ ಬಂದಂಥ ಪೇಟೆಯಲ್ಲಿರುವಂಥ ವಸ್ತುಗಳು ಕೆಲವೆಲ್ಲ ಇದ್ದಾವೆ.
ಹೌದು.
ಹಲಸಿನ ಹಣ್ಣಿದ್ದಿರ್ಬೋದು, ಮಾವಿನ ಹಣ್ಣಿದ್ದಿರ್ಬೋದು, ಹಪ್ಪಳ, ಸಂಡಿಗೆ, ಅದು ಅಂಥದ್ದನ್ನೆಲ್ಲ ಮಾಡ್ತೀರಾ?
ಹಪ್ಪ ಹಲಸಿನ ಹಣ್ಣಿನ ಹಣ್ಣಿನ ಹಪ್ಪಳ ಮಾಡಿ ನಾನು ಇಲ್ಲಿ ತಂದೆ.
ಹ್ಞೂ
ಜನ ಕೆಲವರಿಗೆ ಅದು ಹಲಸಿನ ಹಣ್ಣಿನ ಹಪ್ಪಳ ಮಾಡೋ ಮಾಡ್ತಾರೆ ಅಂತೇಳಿ ಪೇಟೆಯಲ್ಲಿ ಕೆಲವರಿಗೆ ಅದರ ಮಾಹಿತಿ ಇಲ್ಲ.
ಹ್ಞೂ
ಅದು ತೆಕ್ಕೊಂಡು ಹೋಗಿ ಭಾಳ ಇದು ನೆಕ್ಸ್ಟ್ ವೀಕಿಗೆ ಬರುವಾಗ ಭಾಳ ಚೆನ್ನಾಗಿತ್ತು, ನಮ್ಮ ಮಿತ್ರರು ಬಾಂಬೆಯಿಂದ ಬಂದಿದ್ದರು, ಅವರಿಗೆ ಭಾಳ ಖುಷಿ ಆಯಿತು, ಎಂತ ಬೆಲ್ಲ ಹಾಕಿದ್ರೆ ಇದಕ್ಕೆ ಅಂತೇಳಿ ಎಲ್ಲ ಕೇಳಿದರು.
ಹ್ಞೂ
ಇಲ್ಲ, ಬೆಲ್ಲ ಹಾಕಿದ್ದಲ್ಲ, ಅದು ಸಹಜವಾದ ಸಿಹಿ, ಅಂದರೆ ಒಳ್ಳೆ ಸಿಹಿಯ ಹಲಸಿನ ಹಣ್ಣನ್ನು ನಾನು ಯೂಸ್ ಮಾಡಿದ್ದೆ, ಅದನ್ನು ಚೆನ್ನಾಗಿ ಒಣಗಿಸಿ ಇದು ಮಾಡುವಂಥದ್ದು, ಅದು ತಿನ್ನಲಿಕ್ಕೆ ಭಾಳ ಟೇಸ್ಟ್ ಆಗ್ತದೆ.
ಹೌದು.
ಆಮೇಲೆ ಇನ್ನೊಬ್ಬರು ನನ್ನ ಮಗಳಿಗೆ ಬಹಳ ಇಷ್ಟ, ಇದು ನೆಕ್ಸ್ಟ್ ವೀಕಿಗೆ ಬರೋ ನನಗೆ ಎರಡು ಪ್ಯಾಕೆಟ್ ಬೇಕೇ ಬೇಕು ಅಂತೇಳಿ, ಹಾಗೆ ಅಂದರೆ ತೆಕ್ಕೊಂಡು ಹೋದ ತಕ್ಷಣ ಅದು ಖಾಲಿಯಾಗಿದೆ.
ಹ್ಞೂ
ಆಮೇಲೆ ಮತ್ತೆ ಸಹ ಪುನಃ ಜನ ಅದನ್ನು ಆ ಟೇಸ್ಟನ್ನು ನೋಡಿ ಕೇಳ್ತಾರೆ ಇನ್ನೂ ಇದೆ ಅಂತೇಳಿ.
ಹ್ಞೂ
ಹಲಸಿನ ಕಾಯಿಯದ್ದು ಹಪ್ಪಳ, ಇದು ಬಾಳೆಕಾಯಿಯದ್ದು ಸಂಡಿಗೆ, ಉದ್ದು ಮೆಣಸು ಹಾಕಿ ಸಂಡಿಗೆ, ಈ ರೀತಿಯದ್ದೆಲ್ಲ ಮಾಡ್ತೇನೆ.
ಹ್ಞೂ ಹ್ಞೂ
ಮತ್ತು ಅದು ಈ ಮಳೆಗಾಲದಲ್ಲಿ ಸಾಧಾರಣ ಸಮಸ್ಯೆ ಅಂದರೆ ಈ ಬಾರಿ ಅಂತೂ ಮತ್ತು ಸಮಸ್ಯೆ ಹಲಸಿನ ಕಾಯಿ ಇದೆಲ್ಲ ಈ ಪ್ರಕೃತಿಯ ಇದು ವಾತಾವರಣ ವ್ಯತ್ಯಾಸದಿಂದಾಗಿ ಸ್ವಲ್ಪ ಲೇಟಾಗಿ ಇದು ಬೆಳೀತಾ ಇದೆ.
ಆಗಿದೆ. ಹ್ಞೂ
ಹಾಗೆ ನಾನು ಅದಕ್ಕೊಂದು ಇದು ಡ್ರೈಯರ್ನ ಎಲೆಕ್ಟ್ರಿಕ್ ಡ್ರೈಯರ್ನ ವ್ಯವಸ್ಥೆ ಸಹ ಮಾಡಿಕೊಂಡಿದ್ದೇನೆ.
ಹಾಂ ಹಾಂ. ಆದ್ದರಿಂದ ಈಗ ಒಣಗಿಸುವಂಥ ವ್ಯವಸ್ಥೆ.
ಒಣಗಿಸುವ ವ್ಯವಸ್ಥೆಗೆ ತೊಂದರೆ ಇಲ್ಲ. ಈಗ ಇನ್ನು ಈಗ ಈ ಟೈಮಲ್ಲಿ ಬೆಳೆದು ಸಿಕ್ಕಿದರೂ ಸಹ ಮಳೆಗಾಲದಲ್ಲಿ ಸಹ ಹಪ್ಪಳ ಮಾಡ್ಬೋದು ನನಗೆ.
ಹ್ಞೂ, ಅದು ಸರಿ. ಈ ಥರದ ಹೊಸ ಹೊಸತ್ತು ನೀವು ಈ ಥರ ಏನಾದರೂ ಕೂಡ ಒಂದು ಬೇರೆ ಮಾಡುವ ಅಂತ ಹೇಳುವ ಐಡಿಯಾಗಳು ನಿಮಗೆ ಹೇಗೆ ಬರುವಂಥದ್ದು?
ನಾನು ನನ್ನದೊಂದು ಅಭ್ಯಾಸ, ನಾನು ಹೋಟೆಲಿಗೆ ಹೋಗಲಿ ಅಥವಾ ಯಾರ ಮಿತ್ರರಲ್ಲಿ ಹೋಗಲಿ ಅಥವಾ ಫಂಕ್ಷನಿಗೆ ಹೋದರೂ ಸಹ ಅಲ್ಲಿ ಊಟ ಮಾಡಿದರೆ ಅಥವಾ ಏನಾದ್ರು ತಿಂದು ಅದಿದ್ದೆಲ್ಲ ನನಗೆ ಇದು ಅದರಲ್ಲಿ ಏನೆಲ್ಲ ಕಂಟೆಂಟ್ ಇದೆ, ಇದು ಯಾವ ರೀತಿ ಮಾಡುವಂಥದ್ದು ಯೋಚಿಸಿಕೊಂಡೇ ಇರ್ತೇನೆ. ಆಮೇಲೆ ಅದನ್ನು ನಾನು ಪ್ರಯೋಗ ಮಾಡಿ ನೋಡ್ತೇನೆ, ಆ ರೀತಿ ಆಗುವಂಥದ್ದು.
ಹ್ಞೂ
ಅಥವಾ ಸ್ವಲ್ಪ ಹಳೆ ಕಾಲದ ಇದು ವಯಸ್ಸಾದವರು ಅಥವಾ ಅಡುಗೆಯವರು ಅಥವಾ ಹಳೆ ಕಾಲದವರಾಗಬೇಕಿಲ್ಲ, ಬೇರೆ ನಮಗಿಂತ ಒಬ್ಬೊಬ್ಬರಿಗೆ ಒಂದೊಂದು ವಿಷಯ ಏನೋ ಒಂದು ವಿಷಯ ಗೊತ್ತಿರ್ತದೆ.
ಹ್ಮ್. ಹೌದು.
ಹೋದಲ್ಲಿ ಫಂಕ್ಷನಿಗೆ ಹೋದಲ್ಲಿ ಅಥವಾ ಹೀಗೆ ಒಂದು ಎಲ್ಲಿ ಹೋದಲ್ಲಿ ನಾನು ಅಂಥವರ ಹತ್ರ ಮಾತಾಡಿಸ್ತೇನೆ, ಅವರ ಹತ್ರ ಒಂದು ವಿಷಯ ತಿಳ್ಕೊಳ್ತೇನೆ.
ಹ್ಮ್.
ಅಥವಾ ನನಗೆ ಸಹ ಕೆಲವು ಸಾರಿ ಹೀಗೆ ಮಾಡಿದರೆ ಹೇಗೆ ಅಂತ ಹೇಳುವಂಥ ಒಂದು ಪ್ರಯೋಗ ಮಾಡುವಂತ ಮಾಡಿ ನೋಡುವಂತೇಳಿ ಹಾಗೆ ಆ ರೀತಿ ಆಲೋಚನೆ ಸಹ ಇದೆ. ಈ ವಿಷಯ ತಿಳ್ಕೊಂಡಿದ್ದರಿಂದ ನನಗೆ ಕೆಲವು ಸಾರಿ ಅದರಲ್ಲಿ ಏನಾದರೂ ಅವರದ್ದು ಇಂಥದ್ದೊಂದು ಹೊಸತು ಮಾಡ್ಬೋದು ಅಂತ ಹೇಳುವಂಥದ್ದು ಯಾವುದೋ ಹಳೆಯ ಕಾಲದ್ದು ಮರ್ತೋಗಿರ್ತದೆ, ಅದನ್ನು ಮಾಡ್ಬೋದು ಅಂತ ಹೇಳುವಂಥ ಮಾಹಿತಿ ಸಿಗ್ತದೆ.
ಹಾಂ. ಹ್ಮ್.
ಅದನ್ನು ನಾನು ಮತ್ತೆ ಕಾರ್ಯಗತ ಮಾಡೋದು.
ಓಹೋ, ಹಾಗಾಗಿ ಒಂದೊಂದು ಹೊಸ ಹೊಸ ವಿಷಯಗಳು ಬರ್ತವೆ.
ಹಾಗೆ ಒಂದೊಂದು ಹೊಸತು ಹೊಸ. ಹೌದು.
ಬಹುಶಃ ನಿಮಗೆ ನಿಮ್ಮ ಒಂದು ಮನೆತನದಲ್ಲೂ ಕೂಡ ನಿಮ್ಮ ಅಜ್ಜ
ನನ್ನ ಅಜ್ಜ ಅದು ಅದೇ ಮಾಯಿಪಾಡಿ ಅರಸರ ಮನೆಯಲ್ಲಿ ಮೊದಲಿಗೆ ಅಡುಗೆಯವರಿದ್ದರು.
ಮನೆ
ನಮ್ಮ ಬಹುಶಃ ನನಗೆ ಅದು ಒಂದು ನನ್ನ ಜೀನ್ನಲ್ಲಿ ಬಂದಿರ್ಬೋದು.
ಜೀನ್ನಲ್ಲಿ ಬಂದದ್ದು.
ನನ್ನ ನಾನು ಅದೆಲ್ಲ ನನ್ನ ಭಾಳ ಆತ್ಮೀಯರ ಮನೆಗೆ ಹೋದರೆ ಅವರಲ್ಲಿ ಏನಾದರೂ ಒಂದು ಸ್ಪೆಷಲ್ ಅಡುಗೆ ಮಾಡಿ ಕೊಡೋದು ಸಹ ಇದೆ.
ಓಹೋ, ಅದು ಸರಿ.
ಅದು ನನಗೆ ಅಂದರೆ ಅದು ಒಂದು ಒಂದು ಆಸಕ್ತಿ, ಖುಷಿ.
ಖುಷಿ.
ಹಾಗಾಗಿ ಅವರು ಈಗ ನಾನು ಮಂಗಳೂರಿಗೆ ಬಂದು ಯಾರಲ್ಲಿ ಆದರೂ ನನ್ನ ಫ್ರೆಂಡ್ ಆತ್ಮೀಯರಲ್ಲಿ ನನ್ನ ರಿಲೇಟಿವ್ ಅಲ್ಲಿ ಉಳ್ಕೊಂಡ್ರೆ, ನಾರಾಯಣ ನೀನು ಇವತ್ತೊಂದು ಇಂಥದ್ದು ಮಾಡಿಕೊಡು ಅಥವಾ ಇವತ್ತೇನಾದರೂ ಸ್ಪೆಷಲ್ ಮಾಡಿಕೊಡು ಅಂತೇಳಿ ಹಾಗೆ ಹೇಳ್ತಾರೆ.
ಹಾಂ,
ನನಗೆ ಅದೊಂದು ಖುಷಿ.
ಖುಷಿ.
ಹಾಗೆ ಹಾಗೆ ಮಾಡುವ ಅಭ್ಯಾಸ ಇದೆ
ಹಾಗೆ ಮಾಡುವಂಥ ಕ್ರಮ ಉಂಟು. ಇದನ್ನೊಂದು ದೊಡ್ಡ ಲಾರ್ಜ್ ಸೈಜಲ್ಲಿ ದೊಡ್ಡದಾಗಿ ಮಾಡುವಂತಹ ಆಸೆ ಆಕಾಂಕ್ಷೆಗಳು ಇದ್ದವ.
ನನಗೆ. ಅದನ್ನು ಭಾಳ ದೊಡ್ಡ ಮಟ್ಟಿನಲ್ಲಿ ಒಂದು ಇಂಡಸ್ಟ್ರಿ ಆ ರೀತಿ ಆಲೋಚನೆ ಇಲ್ಲ. ಆದರೆ ಒಂದು ಸ್ವಲ್ಪ ಈಗ ಈ ಒಂದು ನನ್ನದು ಒಂದು ಪ್ರಾರಂಭಿಕ ಹಂತ, ಅದನ್ನು ಇನ್ನೊಂದು ಸ್ವಲ್ಪ ದೊಡ್ಡ ಮಟ್ಟಿಗೆ ಹೋಗಬೇಕು.
ಹೌದು.
ನನ್ನ ಫ್ರೆಂಡ್ಸ್ ಅವರು ಇವರೆಲ್ಲ ಅವರ ಒಂದು ಪ್ರೋತ್ಸಾಹ ಸಹ ಇದೆ. ನನಗೆ ಸಹ ಒಂದು ಅದನ್ನು ಇನ್ನೂ ಸ್ವಲ್ಪ ಬೇರೆ ಬೇರೆ ಪ್ರಾಡಕ್ಟ್ ಆ್ಯಡ್ ಮಾಡುವಂಥದ್ದು, ಅದಕ್ಕೆ ಬೇಕಾದ ಒಂದು ಸ್ವಲ್ಪ ಪರಿಕರಗಳು ಅದು ಇದೆಲ್ಲ ವ್ಯವಸ್ಥೆ ಮಾಡುವಂಥದ್ದು, ಇನ್ನೊಂದು ಸ್ವಲ್ಪ ಜಾಸ್ತಿ.
ಹ್ಞೂ
ಇನ್ನು ನಾನೀಗ ಅದನ್ನು ಇದುವರೆಗೆ ಒಂದು ಬ್ರ್ಯಾಂಡ್ ಅಂತೇಳಿ ಕ್ರಿಯೇಟ್ ಮಾಡಲಿಲ್ಲ.
ಹ್ಞೂ
ಅದನ್ನು ಯಾವುದೇ ಬ್ರ್ಯಾಂಡ್ ಇಲ್ಲದೆ, ಲೇಬಲ್ ಅಂಥದ್ದಿಲ್ಲದೆ ಮಾರಾಟ ಆಗ್ತಿದೆ.
ಮಾಡ್ತಾ ಇದ್ದೀರಿ.
ಅದು ಆ ಬಗ್ಗೆ ಆಲೋಚನೆ ಅಂಥದ್ದು ಒಂದು ಆಲೋಚನೆ ಇದೆ,
ಇನ್ನು ನಾರಾಯಣ ಬಾಳಿಲ ಬ್ರ್ಯಾಂಡ್ ಒಂದು ಮಾಡುವ ಅಂತ ಉಂಟು, ಯೋಚನೆ ಉಂಟು.
ಮಾಡುವಂಥ ಒಂದು ಆಲೋಚನೆ ಯೋಚನೆ ಇದೆ.
ಹಾಂ, ಕೆಲವು ಸಲ ಈ ಬ್ರ್ಯಾಂಡ್ ಹೆಸರಿನಲ್ಲೇ ಒಂದು ಅದಕ್ಕೆ ಒಂದು ವಿಶೇಷತೆ ಇದೆ.
ಹೌದು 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 ಹೌದು
ಈಗ ನೀವು ಹೇಳಿದರೆ ಇನ್ನು ದೊಡ್ಡದಾದಂತಹ ಒಂದು ಇಂಡಸ್ಟ್ರಿ ಮಾಡುವ ಯೋಚನೆ ಇಲ್ಲ ಅಂತ, ಆದರೆ ಇದನ್ನು ಬೇರೆ ಬೇರೆ ವಿಭಾಗಗಳಿಗೆ ವಿಸ್ತರಿಸುವಂತಹ ಯೋಚನೆ ಈಗ ಅಂತ ಹೇಳಿದರೆ, ಈಗ ನೀವು ಮಿಕ್ಸ್ಚರು ಇಂಥದ್ದನ್ನೆಲ್ಲ ಮಾಡ್ತೀರಿ, ಇನ್ನು ಅಡುಗೆಯದ್ದಕ್ಕೋ ಇಂಥದ್ದಕ್ಕೋ ಆ ಥರದ್ದು ಉಂಟಾ?
ಹೌದು ಹೌದು. ಅಡುಗೆಯದ್ದಕ್ಕೆ ಆಲೋಚನೆ ಇಲ್ಲ. ಈ ಪ್ರಾಡಕ್ಟ್ಗಳ ಇದರಲ್ಲಿ ಬೇರೆ ಬೇರೆ ಒಂದು ಹೊಸತು ಹೊಸತು ಆ್ಯಡ್ ಮಾಡುವಂಥದ್ದು. ಇನ್ನೂ ಅದನ್ನು ಸ್ವಲ್ಪ ಜನರಿಗೆ ಈಗ ಹೇಗೆ ಅಂದರೆ ಸ್ವಲ್ಪ ಅಟ್ರ್ಯಾಕ್ಟಿವ್ ಬೇಕು, ಆ ಒಂದು ಲೇಬಲ್ ಬೇಕು, ಒಂದು ಅದಕ್ಕೊಂದು ಹೆಸರು ಬೇಕು, ಒಂದು ಪ್ಯಾಕಿಂಗ್ ಚೆನ್ನಾಗಿ ಕಾಣಬೇಕು, ಆ ರೀತಿಯ ಇದು ಆಲೋಚನೆ ಇದೆ.
ಹೌದು ಹೌದು. ಹ್ಞೂ ಮತ್ತೊಂದು ನಿಮ್ಮದೇ ಒಂದು ರೀಟೇಲ್ ಒಂದು ಅಂಗಡಿಯೋ ಇಂಥದ್ದು.
ರಿಟೇಲ್ ಅಂಗಡಿಯದ್ದು ಈಗ ನಾನಂದರೆ ಮ ನನ್ನ ಊರಲ್ಲಿ ಒಂದು ಸ್ಟುಡಿಯೋ ಇದೆ, ಅಲ್ಲಿ ಒಂದು ಸ್ವಲ್ಪ ಕೆಲವು ಪ್ರಾಡಕ್ಟ್ಗಳನ್ನು ಅದಕ್ಕೆ ಸಪ್ರೇಟ್ ಒಂದು ರ್ಯಾಕ್ ಮಾಡಿ ಆ ರೀತಿ ಒಂದು ವ್ಯವಸ್ಥೆ ಮಾಡುವ ಆಲೋಚನೆ ಮಾಡ್ತಾ ಇದ್ದೇನೆ.
ಒಳ್ಳೆಯದು ನಾರಾಯಣ್ ಬಾಳಿಲ ಅವರೇ, ನಿಮ್ಮ ಒಂದು ಬೇರೆ ಬೇರೆ ರೀತಿಯ ಪ್ರಯೋಗಗಳು ನಮ್ಮ ಸುತ್ತಮುತ್ತಲಿನ ಸಿಗುವ ವಸ್ತುಗಳಾಗಿರ್ಬೋದು ಅಥವಾ ನಮ್ಮ ಹಳೆಯ ಬಿಟ್ಟು ಹೋದಂತಹ ಕೆಲವು ಅಡಿಗೆಯ ವಿಷಯಗಳಾಗಿರ್ಬೋದು, ಅವುಗಳನ್ನೆಲ್ಲ ಹೊಸದಾಗಿ ಪುನಃ ಪ್ರಯೋಗ ಮಾಡ್ತಾ ಇದ್ದೀರಿ. ಮುಂದಿನ ದಿನಗಳಲ್ಲಿ ನಿಮ್ಮ ಈ ಒಂದು ಬ್ರ್ಯಾಂಡ್ ಯೋಚನೆ ಬೆಳೀಲಿ, ಹೊಸ ಹೊಸ ಉತ್ಪನ್ನಗಳು ಬರಲಿ, ಮತ್ತು ಈ ಸಾವಯವ ಉತ್ಪನ್ನಗಳು ಅಂತ ನೀವೇನು ತಯಾರು ಮಾಡ್ತಾ ಇದ್ದೀರಿ ಅದು ಜನರ ಆಹಾರಕ್ಕೂ ಆರೋಗ್ಯಕ್ಕೂ ಹಿತಕರವಾದಂಥದ್ದು.
ಹೌದು,
ಇಂಥದ್ದು ಹೆಚ್ಚು ಹೆಚ್ಚು ಆಗಲಿ ಅನ್ನುವ ಆಶಯದೊಂದಿಗೆ ಇಲ್ಲಿಗೆ ಬಂದು ನಿಮ್ಮ ಒಂದು ಪ್ರಯೋಗದ ಮಾತಿನ ಮೂಲಕ ನಮಗೆ ತಿಳಿಸಿಕೊಟ್ಟದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ, ಧನ್ಯವಾದಗಳು.